ನಮ್ಮ ಜೊತೆ ಈಗ ಸ್ಟುಡಿಯೋದಲ್ಲಿದ್ದಾರೆ ಫಾದರ್ ಮುಲ್ಲರ್ಸ್ ಮೆಡಿಕಲ್ ಕಾಲೇಜಿನ ಶ್ವಾಸಕೋಶ ವಿಭಾಗದ ತಜ್ಞ ವೈದ್ಯರಾದಂಥ ಡಾಕ್ಟರ್ ಶ್ರೀಶಂಕರ ಬಾಯಿರಿ ಅವರು. ಮುಖ್ಯವಾಗಿ ಇವತ್ತು ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳ ಬಗ್ಗೆ ನಾವು ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಡಾಕ್ಟ್ರೇ.
ನಮಸ್ತೆ
ಡಾಕ್ಟರ್. ಈಗ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆಗಳ ಬಗ್ಗೆ ಹೇಳುವುದಾದರೆ ಮುಖ್ಯವಾಗಿ ಬರುವಂಥ ಕಾಯಿಲೆಗಳು ಯಾವುದು?
ಮುಖ್ಯವಾಗಿ ಅಂತ ಹೇಳಿದರೆ ಒಂದು ಸಿ ಒ ಪಿ ಡಿ ಅಂತ ಹೇಳ್ತೀವಿ, ಕ್ರಾನಿಕ್ ಆಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್ ಅಂತ. ಅದಾದಮೇಲೆ ಉಬ್ಬಸ, ಅಸ್ತಮ ಅಂತ ಏನು ಕರಿತೀವಿ. ಅದಾದಮೇಲೆ ಶ್ವಾಸಕೋಶದಲ್ಲಿ ನೀರು ತುಂಬಿಕೊಳ್ಳೋದು, ಅಂದರೆ ಹಲವಾರು ಕಾರಣಗಳಿಂದ ಶ್ವಾಸಕೋಶದಲ್ಲಿ ನೀರು ತುಂಬಿಕೊಂಡಿರ್ತದೆ, ಅದಕ್ಕೆ ಪ್ಲೂರಲ್ ಎಫ್ಯೂಷನ್ ಅಂತ ಹೇಳ್ತೀವಿ. ಮತ್ತು ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಕ್ಯಾನ್ಸರ್, ಅರ್ಬುದ ರೋಗಗಳು. ಅದಾದ ಮೇಲೆ ಅಲರ್ಜಿ ಮತ್ತು ಅಲರ್ಜಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು, ಮತ್ತು ನಾವು ಈ ಗೊರಕೆಗೆ ಸಂಬಂಧಪಟ್ಟಂಥ ಕಾಯಿಲೆಗಳನ್ನು ಕೂಡ ನಾವು ಅದಕ್ಕೆ ಯಾವ ತೊಂದರೆ ಅಂತೇಳಿ ನೋಡುವಂಥದ್ದು, ಅದಕ್ಕೆ ಸಂಬಂಧಪಟ್ಟ ಪರೀಕ್ಷೆಗಳು ಮತ್ತೆ ಮಾಡುವಂಥದ್ದು, ಮತ್ತು ಟ್ರೀಟ್ಮೆಂಟ್ ಕೊಡುವಂಥದ್ದು. ಸೊ ಇವೆಲ್ಲ ಹೆಚ್ಚಿಂದು ನಮ್ಮ ಅಂಡರ್ ಬರ್ತದೆ.
ಈಗ ಉಬ್ಬಸ ಮತ್ತು ಅಲರ್ಜಿ ಸಾಮಾನ್ಯವಾಗಿ ತುಂಬ ಜನರಿಗೆ ಒಂದು ಕನ್ಫ್ಯೂಷನ್ ಇದೆ. ಈ ಉಬ್ಬಸ ಎಲರ್ಜಿಯಿಂದ ಬರುವುದು, ಎಲರ್ಜಿ ಉಬ್ಬಸ, ಹೀಗೆಲ್ಲ ಒಂದು ಈ ಇದೆರಡು ಏನು ವ್ಯತ್ಯಾಸಗಳು?
ಅಂದರೆ ಈಗ ನಾವು ಕನ್ನಡದಲ್ಲಿ ಒಂದು ಗಾದೆ ಮಾತು ಹೇಳ್ತೀವಿ, ದೇವನೊಂದೇ ನಾಮ ಹಲವು ಅಂತ.
ಹಾಂ
ಸೊ ಅದೇ ಥರ ಅಲರ್ಜಿ ಒಂದು ಅಂತ ತಕೊಂಡ್ರೆ ಅದಕ್ಕೆ ಹಲವಾರು ಹೆಸರುಗಳನ್ನು ಇಡ್ತಾ ಹೋಗ್ತಾರೆ. ಕಣ್ಣಲ್ಲಿ ಅಲರ್ಜಿ ಆಯ್ತಂದರೆ ಕಣ್ಣು ತುರಿಸುವುದು, ಕಣ್ಣು ಕೆಂಪಾಗೋದು, ಕಣ್ಣಿನಲ್ಲಿ ನೀರು ಬರುವಂಥದ್ದಾಗ್ತದೆ. ಹಾಗೆ ಮೂಗಲ್ಲಿ ಅಲರ್ಜಿ ಆಯ್ತು ಅಂತ ಹೇಳಿದ್ರೆ ಮೂಗು ಬಂದಾಗುವಂಥದ್ದು, ಮೂಗಿನಲ್ಲಿ ನೀರು ಬರುವಂಥದ್ದು, ಅಥವಾ ಬೆಳಿಗ್ಗೆ ಎದ್ದು ಸೀನು ಬರುವಂಥದ್ದು, ಬೆಳಿಗ್ಗೆದೆಲ್ಲ ಹಕ್ಷಿ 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 ಅಂತ ಇರ್ತಾರೆ. ಅದೇ ತರಹ ಶ್ವಾಸಕೋಶದಲ್ಲಿ ಅಲರ್ಜಿ ಆಯ್ತು ಅಂತ ಹೇಳಿದರೆ ಅದರಲ್ಲಿ ಒಂದು ಉಬ್ಬಸ. ಸೊ ಶ್ವಾಸಕೋಶದಲ್ಲಿ ಅಲರ್ಜಿ ಆದಾಗ ಶ್ವಾಸನಾಳಗಳು ಸ್ವಲ್ಪ ಹೊರಗಡೆ ಇರುವಂತಹ ಧೂಳಿಗೆ ಸ್ವಲ್ಪ ಬೇಗ ರಿಯಾಕ್ಷನ್ಸ್ ಮಾಡ್ತದೆ. ಅವಾಗ ಶ್ವಾಸನಾಳಗಳು ಚಿಕ್ಕದಾಗುವಂಥದ್ದು, ಶ್ವಾಸ ತಗೊಳ್ಳುವಾಗ ಅವರಿಗೆ ಶ್ವಾಸ ಹೊರಬಿಡಲಿಕ್ಕೆ ಕಷ್ಟ ಆಗಿ ಒಂದು ಸೌಂಡ್ ಬರ್ತದೆ, ಶಬ್ದ ಗುಯ್ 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 ಅಂತ, ವೀಸಿಂಗ್ ಅಂತ ಏನು ಹೇಳ್ತೀವಿ, ಅದು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಇದಕ್ಕೆ ಉಬ್ಬಸ ಅಂತ ಹೇಳಿ. ಸೊ ಅಲರ್ಜಿ ಶ್ವಾಸನಾಳದಲ್ಲಿ ಶ್ವಾಸಕೋಶದಲ್ಲಿ ಆದರೆ ಅದಕ್ಕೆ ಉಬ್ಬಸ ಅಂತ ಹೇಳ್ತೀವಿ. ಅದೇ ಥರ ಚರ್ಮದಲ್ಲಿ ಆಯ್ತು ಅಂತೇಳಿ ತುರಿಕೆ ಬರುವಂಥದ್ದು, ಕೆಂಪು ಕೆಂಪು ಆದಂತಹ ರ್ಯಾಷಸ್ ಬರುವಂಥದ್ದು ಇವೆಲ್ಲ ಆಗ್ತದೆ. ಸೊ ಅದು ಒಂದು ಅಲರ್ಜಿಯ ಒಂದು ಶ್ವಾಸಕೋಶದಲ್ಲಿ ಆಗುವ ಅಲರ್ಜಿಗೆ ಉಬ್ಬಸ ಅಂತ ಹೇಳ್ತೀವಿ. ಸೊ ಅಲರ್ಜಿಯೇ ಉಬ್ಬಸ ಅಲ್ಲ, ಉಬ್ಬಸದಲ್ಲಿ ಒಂದು ಬಗೆ ಶ್ವಾಸಕೋಶದಲ್ಲಿ ಅಲರ್ಜಿಯಿಂದ ಬರುವಂಥದ್ದು.
ಅಲರ್ಜಿ ಅಲರ್ಜಿ. ಈಗ ಮುಖ್ಯವಾಗಿ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆಗಳ ಬಗ್ಗೆ ನಾವು ಮಾತಾಡುವ ಮೊದಲು ಶ್ವಾಸಕೋಶದ ಮುಖ್ಯವಾದಂಥ ಅಂಗಗಳು ಮತ್ತು ಕೆಲಸಗಳ ಬಗ್ಗೆ ಒಂದು ಚೂರುವಾಗಿ ಹೇಳ್ಬೋದಾ?
ಫಸ್ಟು ನಾವು ಶ್ವಾಸನಾಳದಿಂದ ಸ್ಟಾರ್ಟ್ ಆಗ್ತದೆ. ಮೂಗು ಮತ್ತು ಬಾಯಿ ಅವು ಶ್ವಾಸಕೋಶಕ್ಕೆ ಎರಡು ಬಾಗಿಲಿದ್ದಾಗೆ. ಸೊ ಅಲ್ಲಿಂದ ನಾವು ಉಸಿರಾಡುವಂತಹ ಗಾಳಿ ಆಮ್ಲಜನಕ ಇಪ್ಪ ಸ್ವಲ್ಪ ಇಪ್ಪತ್ತೊಂದು ಶೇಕಡ ಆಮ್ಲಜನಕ ಇರ್ತದೆ, ಮತ್ತು ಮಿಕ್ಕಿದೆಲ್ಲ ಗಾಳಿಯಲ್ಲಿ ಬೇರೆ ಬೇರೆ ಪದಾರ್ಥಗಳು ಮಿಕ್ಸ್ ಆಗಿರ್ತವೆ. ಸೊ ಇದು ತಗೊಳ್ಳುವಂಥ ಗಾಳಿಯು ಮೂಗು ಮತ್ತು ಬಾಯಿಯಿಂದ ಗಂಟ್ಲಿಗೆ ಹೋಗಿ ಅಲ್ಲಿಂದ ಶ್ವಾಸ ಧ್ವನಿಪೆಟ್ಟಿಗೆ ಮೂಲಕ ಶ್ವಾಸನಾಳಕ್ಕೆ ಹೋಗುತ್ತೆ, ಶ್ವಾಸನಾಳದಿಂದ ಶ್ವಾಸಕೋಶಕ್ಕೆ ಹೋಗುತ್ತೆ. ಸೊ ಅಲ್ಲಿ ಹೋದಾಗ ಒಂದಿಷ್ಟು ನಾವು ಉಸಿರಾಡುವಂಥ ಗಾಳಿಯಲ್ಲಿರುವ ಧೂಳುಗಳಾಗಿರ್ಬೋದು ಅಥವಾ ಸಣ್ಣ ಸಣ್ಣ ಏನು ಬ್ಯಾಕ್ಟೀರಿಯಾ ವೈರಸ್ಗಳು ಅವೆಲ್ಲ ಫಿಲ್ಟರ್ ಔಟ್ ಆಗುತ್ತೆ. ಅದಾದ ಮೇಲೆ ಅಲ್ಲಿ ಶ್ವಾಸಕೋಶವು ಉಸಿರಾಡುವ ಗಾಳಿಯಲ್ಲಿರುವಂತಹ ಆಮ್ಲಜನಕವನ್ನು ರಕ್ತಕ್ಕೆ ಹಾಕಿ ರಕ್ತದಲ್ಲಿರುವಂತಹ ಕಾರ್ಬನ್ ಡೈಆಕ್ಸೈಡ್, ಇಂಗಾಲದ ಡೈಆಕ್ಸೈಡ್ ಅಂತ ಏನು ಹೇಳ್ತೀವಿ, ಅದನ್ನು ವಾಪಸ್ ಶ್ವಾಸಕೋಶ ಹೀರ್ಕೊಂಡು ಅದನ್ನು ಮೂಗಿನ ಮೂಲಕ ಹೊರಗಡೆ ಬಿಡ್ತದೆ. ಸೊ ಬೇಸಿಕಲಿ ರಕ್ತದಲ್ಲಿರುವಂತಹ ಅಶುದ್ಧ ರಕ್ತವನ್ನು ಶುದ್ಧ ಮಾಡುವಂಥ ಕೆಲಸ ಶ್ವಾಸಕೋಶ ಮಾಡ್ತದೆ. ಕಾರ್ಬನ್ ಡೈಆಕ್ಸೈಡಿಂದ ಹೊರಗೆ ಹಾಕೋದು, ಆಕ್ಸಿಜನನ್ನು ರಕ್ತಕ್ಕೆ ಕೊಡುವಂಥದ್ದು. ಸೊ ಯಾವಾಗ ಶ್ವಾಸಕೋಶ ಫುಲ್ಲಿ ಡ್ಯಾಮೇಜ್ ಆಗ್ತದೆ, ಶರೀರದಲ್ಲಿ ಆಕ್ಸಿಜನ್ ಕಡಿಮೆ ಆಗುತ್ತೆ. ಸೊ ಎಲ್ಲ ಭಾಗಕ್ಕೂ ಆಕ್ಸಿಜನ್ ಬೇಕೇಯ. ಸೊ ಯಾವಾಗ ಆಕ್ಸಿಜನ್ ಕಡಿಮೆ ಆಗುತ್ತೆ, ಒಂದೊಂದೇ ದೇಹದ ಭಾಗಗಳು ಫೇಲ್ ಆಗ್ತಾ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗೆ ಕಾರ್ಬನ್ ಡೈಆಕ್ಸೈಡು ಶರೀರದಿಂದ ಹೊರಗೆ ಹೋಗಬೇಕು. ಹೊರಗೆ ಹೋಗಲಿಲ್ಲ ಅಂತೇಳಿದರೆ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿಯಾಗಿ ಅದು ಮೆದುಳಿನ ಮೇಲೆ ಪ್ರಭಾವ ಬೀರುವಂಥದ್ದು, ಅವರಿಗೆ ನೆನಪೋಗುವಂಥದ್ದು, ಸಿಕ್ಕಾಪಟ್ಟೆ ನಿದ್ದೆ ಬಂದಂಗೆ, ಮತ್ತು ಪ್ರಜ್ಞೆ ತಪ್ಪುವುದು, ಕೋಮಕ್ಕೆ ಹೋಗೋದು, ಇವೆಲ್ಲ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆದರೆ ಆಗುವಂಥದ್ದು. ಸೊ ಇದೆಲ್ಲ ಶ್ವಾಸಕೋಶದ ಕೆಲಸ. ಮೇಯ್ನಾಗಿ ಆಕ್ಸಿಜನನ್ನು ರಕ್ತಕ್ಕೆ ಕೊಟ್ಟು ಕಾರ್ಬನ್ ಡೈಆಕ್ಸೈಡನ್ನು ಹೊರಗೆ ಹಾಕುವಂಥ ಕೆಲಸ ಮಾಡ್ತದೆ.
ಈಗ ಶ್ವಾಸಕೋಶಕ್ಕೆ ತೊಂದರೆ ಅಂತ ಹೇಳಿದರೆ ತುಂಬ ಕಾಯಿಲೆಗಳ ಬಗ್ಗೆ ಮಾತಾಡಿದರೆ, ಶ್ವಾಸಕೋಶಕ್ಕೆ ತೊಂದರೆ ಉಂಟಾಗುವುದು ಈ ಹೊರಗಿನಿಂದಲ ಒಳಗಿನಿಂದಲ?
ಎರಡೂ ಆಗತ್ತೆ. ಸೊ ನಮ್ಮ ದೇಹವೇ ಒಂಥರ ಒಂದು ಮಿಷಿನ್ ಇದ್ದಾಗೆ. ಸೊ ಅದಕ್ಕೆ ಅದರದ್ದೇ ಆದಂತಹ ರೋಗ ನಿರೋಧಕ ಶಕ್ತಿಗಳಿರ್ತದೆ. ಸೊ ನಮಗೆ ಏನಾದರೂ ಒಂದು ಕಾಯಿಲೆ ಬರ್ತದೆ ಅಂತ ಹೇಳಿದರೆ ನಮ್ಮ ದೇಹನೇ ಆ ಕಾಯಿಲೆಯ ವಿರುದ್ಧ ಒಂಥರ ಹೋರಾಡಿ ನಮ್ಮ ದೇಹವನ್ನು ಕರೆಕ್ಟ್ ಮಾಡ್ತಾ ಹೋಗ್ತದೆ. ಸೊ ದೇಹದಲ್ಲಿ ಯಾವಾಗ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ, ಆವಾಗ ಶ್ವಾಸಕೋಶಕ್ಕೆ ಅದು ಡೈರೆಕ್ಟ್ ಕನೆಕ್ಷನ್ಸ್ ಇರ್ತದೆ ಹೊರಗಡೆ ಜಗತ್ತಿನೊಟ್ಟಿಗೆ, ಗಾಳಿ ಬರುವಂಥದ್ದು ಹೋಗುವಂಥದ್ದು.
ಹ್ಮ್
ಸೊ ಉಸಿರಾಡುವ ಗಾಳಿಯಲ್ಲಿ ಸುಮಾರು ವೈರಸ್ಗಳಿರ್ತದೆ, ಸುಮಾರು ಬ್ಯಾಕ್ಟೀರಿಯಾ, ಅವೆಲ್ಲ ಡೈರೆಕ್ಟ್ ಶ್ವಾಸಕೋಶದ ಜೊತೆ ಕಾಂಟ್ಯಾಕ್ಟ್ ಆಗ್ತದೆ. ಈಗ ಚರ್ಮ ಅಂತ ಹೇಳೋದು ಒಂದು ಪ್ರೊಟೆಕ್ಟಿವ್ ಲೇಯರ್ ಆದರೆ ಚರ್ಮದ ಒಳಗಿರುವಂತಹ ಸ್ನಾಯುಗಳೆಲ್ಲ ಪ್ರೊಟೆಕ್ಟೆಡ್ ಬೈ ಚರ್ಮ ಅಂತ ಹೇಳ್ತೀವಿ. ಸೊ ಚರ್ಮ ಅದನ್ನು ರಕ್ಷಣೆ ಮಾಡ್ತದೆ ಹೊರಗಡೆ ಹೊದಿಕೆ ಥರ. ಬಟ್ ಶ್ವಾಸಕೋಶ ಹಾಗಲ್ಲ, ಡೈರೆಕ್ಟಾಗಿ ಉಸಿರು ನಮ್ಮ ಒಳಗಡೆ ಹೋಗುತ್ತೆ ಶ್ವಾಸಕೋಶದೊಳಗೆ. ಸೊ ಗಾಳಿಯಲ್ಲಿ ಏನೇ ಒಂದು ವಿಷ ಪದಾರ್ಥಗಳಿದ್ರು ಅದು ಡೈರೆಕ್ಟ್ ಶ್ವಾಸಕೋಶಕ್ಕೆ ಎಫೆಕ್ಟ್ ಮಾಡ್ತದೆ. ಬಟ್ ಆ ಎಫೆಕ್ಟ್ ಮಾಡುವುದಕ್ಕೆ ನಮ್ಮ ಶರೀರವು ಹೋರಾಟ ಮಾಡ್ತಾ ಇರ್ತದೆ, ಧೂಳಿರ್ಬೋದು ಇಲ್ಲ ಬ್ಯಾಕ್ಟೀರಿಯಾ ವೈರಸ್ ವಿರುದ್ಧ ಹೋರಾಟ. ಸೊ ಎರಡು ಇಂಬ್ಯಾಲೆನ್ಸ್ ಆದಾಗ, ತಗೊಳ್ಳುವಂಥ ಗಾಳಿ ಸರಿ ಇಲ್ಲದಿದ್ದರೆ, ಅಥವಾ ತಗೊಳ್ಳೋ ಗಾಳಿ ಜೊತೆ ಜೊತೆಗೆ ನಾವು ಬೀಡಿ ಸೇರ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ, ಇಲ್ಲ ಧೂಳಿನಲ್ಲೇ ಕೆಲಸ ಜಾಸ್ತಿ ಮಾಡುವಂಥದ್ದು, ಕಲ್ಕೊರೆ ಅಂತ ಹೇಳ್ತೀವಿ, ಕಲ್ಲು ಕ್ರಷಿಂಗ್ ಮಾಡೋದು, ವೆಲ್ಡಿಂಗ್ ಮಾಡೋದು, ಅದಲ್ಲೆಲ್ಲ ವಿಷ ಪದಾರ್ಥಗಳನ್ನು ನಾವು ಉಸಿರಾಡುವ ಜೊತೆಗೆ ತಗೊಳ್ತೀವಿ. ಅಂಥದ್ದು ಜಾಸ್ತಿ ಆದರೆ, ಅಥವಾ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆದರೆ, ಕೆಲವರಿಗೆ ಟಿ ಬಿ ತುಂಬ ಬಡವರಿಗೆ ಸರಿಯಾಗಿ ಆಹಾರ ಪದಾರ್ಥ ಎಲ್ಲ ಇಲ್ಲ ಅಂತ ಹೇಳಿದರೆ ಅವರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ, ಅಂಥವರಲ್ಲಿ ಟ್ಯೂಬರ್ಕ್ಯುಲೋಸಿಸ್ ಜಾಸ್ತಿ ಕಾಮನ್ ಆಗಿ ಕಾಣಿಸ್ತದೆ. ಶುಗರ್ ಕಂಟ್ರೋಲ್ ಇಲ್ಲ, ಅವರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರ್ತದೆ. ಇಲ್ಲ ಕೆಲವರಿಗೆ ಹೆಚ್ ಐ ವಿ ಬಂದಿರ್ತದೆ, ಹೆಚ್ ಐ ವಿ ಏಡ್ಸ್, ಅಂಥವರಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರ್ತದೆ. ಇಲ್ಲ ಕೆಲವರಿಗೆ ಬೇರೆ ಯಾವುದೋ ಒಂದು ಕ್ಯಾನ್ಸರ್ ಬಂದಿರ್ತದೆ, ಹೊಟ್ಟೆ ಕ್ಯಾನ್ಸರು, ಬ್ರೈನ್ ಕ್ಯಾನ್ಸರು, ಅಥವಾ ಕೆಲವರು ಕೀಮೊಥೆರಪಿಯಲ್ಲೆಲ್ಲ ಇರ್ತಾರೆ, ಅಥವಾ ಕೆಲವರು ಕಿಡ್ನಿ ಪ್ರಾಬ್ಲಮಿಂದಾಗಿ ಡಯಾಲಿಸಿಸಲ್ಲಿರುವಂಥವ್ರು.
ಅಥವಾ ಕೆಲವೊಂದು ಕಾಯಿಲೆಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಮಾಡುವಂಥ ಮದ್ದನ್ನು ತಗೊಂಡಿರ್ತೀರಿ, ಸ್ಟಿರಾಯ್ಡ್ ಅಂತ ಏನು ಹೇಳ್ತೀವಿ. ಕೆಲವೊಂದು ಕಾಯಿಲೆಗೆ ಒಂದು ಟ್ರೀಟ್ಮೆಂಟ್ ಆಗಿ ತಗೊಳ್ಳೋ ಅಂಥವರಲ್ಲಿ ಯಾವಾಗ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತದೆ ಅಂಥವರಿಗೂ ಶ್ವಾಸಕೋಶದ ಸಂಬಂಧ ಕಾಯಿಲೆಗಳು ಬರ್ತದೆ.
ಮುಖ್ಯವಾಗಿ ಶ್ವಾಸಕೋಶದ ಆಹಾರ ಅಂತ ಹೇಳಿದರೆ ಗಾಳಿ.
ಗಾಳಿ ಹ್ಞೂ
ಈ ಶ್ವಾಸಕೋಶಕ್ಕೆ ಬರುವಂಥ ಗಾಳಿ, ಅದರಲ್ಲಿ ಈಗ ಆಕ್ಸಿಜನ್ ಇಪ್ಪತ್ತು ಪರ್ಸೆಂಟ್ ಅಂತ ಹೇಳಿದ್ರಿ, ಇಪ್ಪತ್ತೊಂದು ಪರ್ಸೆಂಟ್ನಷ್ಟು ಆಕ್ಸಿಜನ್ ಇದೆ, ಉಳಿದದ್ದು ಬೇರೆ ಬೇರೆ ಅನಿಲಗಳಿದ್ದಾವೆ.
ಇಪ್ಪತ್ತೊಂದು ಪರ್ಸೆಂಟ್ ಇದೆ. ಹ್ಞೂ ಹ್ಞೂ ಹ್ಞೂ
ಈ ಇದರಲ್ಲಿ ಬರುವಂತಹ ಬೇರೆ ಬೇರೆ ಅನಿಲಗಳು ಅಥವಾ ಬೇರೆ ಬೇರೆ ಕಣಗಳು ಇತ್ತೀಚಿನ ದಿನಗಳಲ್ಲಿ ತುಂಬ ಸಲ ನಾವು ತೊಂದರೆಗಳನ್ನು ಕೊಡ್ತೇವೆ ಅಂತ ಹೇಳಿ ಹೇಳಿದ್ದನ್ನು ಕೇಳ್ತೇವೆ. ಅಂತ ಹೇಳಿದರೆ ನಮ್ಮ ಸುತ್ತಮುತ್ತಲಿನ ಗಾಳಿಯೆಲ್ಲ ಪೊಲ್ಯೂಟ್ ಆಗಿದೆ ಅಂತ ಹೇಳಿ. ಈ ಪೊಲ್ಯೂಟ್ ಆದಂತಹ ಗಾಳಿ ಒಳಗೆ ಹೋದರೆ ಏನು ತೊಂದರೆ ಕೊಡ್ತದೆ?
ಈಗ ನಾವು ಶ್ವಾಸಕೋಶದ ಕಾಯಿಲೆಯಲ್ಲಿ ಒಂದು ಸಿ ಒ ಪಿ ಡಿ ಅಂತ ಹೇಳಿದ್ದೀವಿ. So C O P D ಅಂತ ಹೇಳುವಂಥ ಕಾಯಿಲೆ ಶ್ವಾಸನಾಳದಲ್ಲಿ ಒಂದಿಷ್ಟು ಲಾಂಗ್ ಟರ್ಮಿಂದ ಈ ನಮ್ಮ ಪೊಲ್ಯೂಟೆಡ್ ಗಾಳಿ ತಕೊಂಡಾಗ ಅದು ಅದಕ್ಕೆ ಉಪದ್ರ ಮಾಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇವುಗಳು ಶ್ವಾಸಕೋಶಕ್ಕೆ ಚೊರೆ ಕೊಡುವಂಥ ಪದಾರ್ಥಗಳು. ಯಾರು ನಮ್ಮ ಒಂದು ವಿಷಪೂರಕವಾದ ಅನಿಲವನ್ನು ನಾವು ಸೇವನೆ ಮಾಡುವಾಗ ಸೊ ಅದು ಶ್ವಾಸನಾಳಕ್ಕೆ ಹೋಗಿ ಉಪದ್ರ ಕೊಟ್ಟಾಗ ಶ್ವಾಸನಾಳ ಕೂಡ ಒಂದಿಷ್ಟು ಓಪನ್ ಆಗಿರಬೇಕು, ರೌಂಡ್ ಆಗಿರ್ತದೆ ವೃತ್ತಾಕಾರದಲ್ಲಿ ಶ್ವಾಸನಾಳ ಇದ್ದಾಗ.
ಹೌದು,
ಅದು ಒಂದು ಇಂತಿಷ್ಟು ಓಪನ್ ಇದ್ದರೆ ಮಾತ್ರ ಶ್ವಾಸಕೋಶದ ಒಳಗೆ ನಾರ್ಮಲ್ ಆಗಂತ ಆಕ್ಸಿಜನ್ ಹೋಗ್ತದೆ.
ಒಳಗೆ
ಇವೆಲ್ಲ ಉಪದ್ರ ಕೊಟ್ಟಾಗ ಏನಾಗ್ತದೆ, ಅದ್ರ ಏನು ಬಾಗಿಲಿರ್ತದೆ ಅದು ಸ್ವಲ್ಪ ಚಿಕ್ಕದಾಗ್ತಾ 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 ಹೋಗುತ್ತೆ. ಶ್ವಾಸನಾಳ ಯಾವಾಗ ಸ್ವಲ್ಪ ಸಣ್ಣದಾಗ್ತಾ ಹೋಗುತ್ತೆ ಆವಾಗ ನಾವು ಉಸಿರಾಡುವಂಥ ಆಕ್ಸಿಜನ್ ಕಷ್ಟಪಟ್ಟು ಒಳಗಡೆ ಹೋಗ್ತದೆ. ಸೊ ಕಷ್ಟಪಟ್ಟು ಒಳಗಡೆ ಹೋಗುವಾಗ ಅದೊಂದು ವೀಸಿಂಗ್ ಸೌಂಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ.
ಹ್ಞೂ
ಪೈಪಲ್ಲಿ ಸರಾಗವಾಗಿ ನೀರು ಹೋಗ್ತಾ ಇದ್ರೆ ಏನು ಸೌಂಡ್ ಇರಲ್ಲ. ನಾವು ಹೋಗಿ ಮಿಡ್ಲಲ್ಲಿ ಕಾಲು ಹಾಕಿದ್ವಿ, ಸುಯ್ ಅಂತೇಳಿ ಒಂದು ಸೌಂಡ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ಥರ ಶ್ವಾಸನಾಳವು ಅದರ ಒಂದು ಓಪನಿಂಗನ್ನು ಸ್ವಲ್ಪ ಚಿಕ್ಕದು ಮಾಡ್ತಾ ಹೋದಾಗ ನಮಗೆ ಉಸಿರಾಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ಅವರು ನಾರ್ಮಲ್ಲಿ ಎಷ್ಟು ಚೆನ್ನಾಗಿ ಶ್ವಾಸ ತಗೊಳ್ತಾರೆ ಅದಕ್ಕೆ ಜಾಸ್ತಿ ಎಫರ್ಟ್ ಆಗಲಿಕ್ಕೆ ಬೇಕಾಗುತ್ತೆ. ಸೊ ಜಾಸ್ತಿ ಶಕ್ತಿಯನ್ನು ಅವರು ಕ್ರಮಿಸ್ಕೊಂಡು ಶ್ವಾಸ ತಗೊಳ್ಲಿಕ್ಕೆ ಟ್ರೈ ಮಾಡ್ತಾರೆ. ಸೊ ಅಂಥವರಿಗೆ ಈ ಸಿ ಒ ಪಿ ಡಿ ಅಂತ ಕಾಯಿಲೆ ಬಂತು ಅಂತ ಹೇಳ್ತೀವಿ. ಕ್ರಮೇಣ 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 ಬಾಡಿಲಿ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗ್ತದೆ, ಕಾರ್ಬನ್ ಡೈಆಕ್ಸೈಡ್ ಬಿಲ್ಡಪ್ ಆಗ್ತಾ ಹೋಗುತ್ತೆ. ಯಾಕಂದರೆ ಕೆಲಸನೇ ಅಷ್ಟೇ ಶ್ವಾಸಕೋಶದ ಆಕ್ಸಿಜನನ್ನು ತಗೊಳ್ಳೋದು, ಕಾರ್ಬನ್ ಡೈಆಕ್ಸೈಡ್ ಹೊರಗೆ ಹಾಕೋದು. ಈ ಒಂದು ಪ್ರಕ್ರಿಯೆ ಮಾಡಲಿಕ್ಕೆ ಈ ಅನಿಲಗಳು ಲಾಂಗ್ ಟರ್ಮಲ್ಲಿ ಎಫೆಕ್ಟ್ ಮಾಡಿ ಮಾಡಿ ನಮ್ಮ ಶ್ವಾಸಕೋಶವನ್ನು ಡ್ಯಾಮೇಜ್ ಮಾಡಿದಾಗ ಕ್ರಮೇಣ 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 ಆಕ್ಸಿಜನ್ ಕಡಿಮೆ ಆಗ್ತದೆ, ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆಗುತ್ತೆ, ಅದಕ್ಕೆ ರಿಲೇಟೆಡ್ ಒಂದೊಂದೇ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಹೃದಯ ಕೂಡ ಕೆಲಸ ಮಾಡಲಿಕ್ಕೆ, ಹೃದಯ ಕೂಡ ಬಡಿಲಿಕ್ಕೆ ಆಕ್ಸಿಜನ್ ಬೇಕು. ನೀವು ಆಕ್ಸಿಜನ್ ಇಲ್ಲ ಅಂತ ಹೇಳಿದರೆ ಹೃದಯ ಕೂಡ ಒಂದು ದಿವಸ ಹೋಗಿ ಬಂದಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಹಾಗೆ ಎಲ್ಲ ಕಿಡ್ನಿನೂ ಬಂದಾಗುತ್ತೆ, ಮೆದುಳು ಬಂದಾಗುತ್ತೆ, ಎಲ್ಲದೂ ಒಂದೊಂದೇ ಒಂದೊಂದೇ ಬಂದಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹಾಂ
ಸೊ ಶ್ವಾಸಕೋಶ ಫೈನಲ್ ಆಗಿ ಡ್ಯಾಮೇಜ್ ಆಯ್ತು ಅಂತ ಹೇಳಿದರೆ ಶರೀರದ ಒಂದೊಂದೇ ಭಾಗವೂ ಕೂಡ ಡ್ಯಾಮೇಜ್ ಆಗ್ತಾ ಹೋಗುತ್ತೆ.
ಈಗ ಈ ಶ್ವಾಸಕೋಶದಲ್ಲಿ ರಕ್ತ ಅದರ ನಾಳಗಳು ದಪ್ಪವಾಗಿ ಗಾಳಿ ಕಡಿಮೆ ಆದ್ದರಿಂದ ಈ ಸಿ ಒ ಪಿ ಡಿ ಕಾಯಿಲೆ ಬರ್ತದೆ ಅಂತ ಹೇಳಿದ್ರು. ಈ ಸಿ ಒ ಪಿ ಡಿ ಹಾಗೆ ಉಬ್ಬಸಾಗಲಿ ಅಲರ್ಜಿ ಆಗಲಿ ಆಗಲೂ ಕೂಡ ಈ ಥರದ ಒಂದು ವೀಸಿಂಗ್ ಅಥವಾ ಈ ಥರ ಸೌಂಡ್ ಬರ್ತದಲ್ಲ, ಇದಕ್ಕಿರುವಂಥ ವ್ಯತ್ಯಾಸಗಳೇನು?
So C O P D ಅಂತ ಹೇಳಿದರೆ ಮೇಯ್ನಾಗಿ ಶ್ವಾಸ ತಗೊಳ್ಳುವಂತಹದ್ರಲ್ಲಿ ಒಂದು ವಿಷಪೂರಕ ಅನಿಲಗಳಿರೋದು. ಫಾರ್ ಎಕ್ಸಾಂಪಲ್, ಈಗ ಒಂದು ವೀಸಿಂಗ್ ನಲವತ್ತೈದು ಐವತ್ತು ವರ್ಷದ ಯಾರ್ಯಾದರೂ ಬಂದರೆ ಆವಾಗ ಸಿ ಒ ಪಿ ಡಿ ಇರ್ಬೋದು ಅಂತ ಅಂದ್ಕೊಳ್ತೀವಿ. ಅದ್ರ ಜೊತೆಗೆ ಅವರಿಗೆ ಎಕ್ಸ್ಪೋಜರ್ ಹಿಸ್ಟ್ರಿ ಇರ್ತದೆ. ಎಕ್ಸ್ಪೋಜರ್ ಅಂತ ಹೇಳಿದರೆ ಮನೆಯಲ್ಲಿ ಅವರು ಕಟ್ಟಿಗೆ ಯೂಸ್ ಮಾಡ್ತಾ ಇರ್ಬೋದು ಅಡಿಗೆ ಮಾಡಲಿಕ್ಕೆ, ಅಥವಾ ಈ ಹೋಮ ಮಾಡುವಂತಾಗ ತುಂಬ ಹೊಗೆ ತಗೊಳ್ತಾ ಇದ್ದಿರ್ಬೋದು, ಇಲ್ಲ ಕಟ್ಟಿಗೆ ಯೂಸ್ ಮಾಡ್ಕೊಂಡು ಅಡಿಗೆ ಮಾಡುವಾಗ ಹೊಗೆ ತಗೊಳ್ತಾ ಇರ್ಬೋದು, ಇಲ್ಲ ಅವರು ಕುದ್ದಿ ಬೀಡಿ ಸೇದೋದು, ಸಿಗರೇಟು ಸೇದೋದು ಈ ಥರ ಮಾಡ್ತಾ ಇರ್ಬೋದು, ಇಲ್ಲ ಅವರ ಪಕ್ಕದವರು ಸಿಗರೇಟ್ ಸೇದಿದ್ರು ಇವರು ಆ ಹೊಗೆನ ಎಳ್ಕೊಂಡ್ರು ಕೂಡ ಪ್ಯಾಸಿವ್ ಸ್ಮೋಕಿಂಗ್ ಅಂತ ಹೇಳ್ತೀವಿ ಅದಕ್ಕೆ. ಸೊ ಈ ರೀತಿ ಏನಾದರೂ ಒಂದು ಒಂದು ವಿಷಪೂರಕವಾದ ಅನಿಲವನ್ನು ಸೇವನೆ ಮಾಡುವಂಥ ಒಂದು ಹಿಸ್ಟ್ರಿ ಇರ್ತದೆ. ಅದರ ಜೊತೆಗೆ ಇವರಿಗೆ ವೀಸಿಂಗ್ ಸೌಂಡ್ ಬಂದಾಗ ನಾವು ಇದು ಸಿ ಒ ಪಿ ಡಿ ಇದ್ದಿರ್ಬೋದು. ಇಲ್ಲ ಕೆಲವರದ್ದು ಕೆಲಸವೇ ಧೂಳಿನಲ್ಲಿ ಕೆಲಸ ಮಾಡುವಂಥ ಕಲ್ಲು ಕ್ವಾರೆ ಆ ಥರ, ಇದು ವರ್ಷಾನುಗಟ್ಲೆಯಿಂದ ಇದನ್ನು ಮಾಡಿ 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 ಮತ್ತೆ ಒಂದು ಸ್ಟೇಜಿಗೆ ಬರ್ತಾರೆ, ಶ್ವಾಸಕೋಶ ಡ್ಯಾಮೇಜ್ ಆಗುತ್ತೆ, ಅಂಥವರಲ್ಲಿ ಸಿ ಒ ಪಿ ಡಿ ಇರಬಹುದು ಅಂತೇಳಿ ನಾವು ಅಂದ್ಕೊಳ್ತೀವಿ. ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಒಂದೆರಡು ಮೂರು ಟೆಸ್ಟ್ ಇದ್ದಾವೆ. ಪಲ್ಮನರಿ ಫಂಕ್ಷನ್ ಟೆಸ್ಟ್ ಅಂತ ಹೇಳ್ತಾರೆ. ಮಿಷಿನಿಗೆ ಅವರು ಶ್ವಾಸ ಕೊಡಬೇಕು, ಅದು ಎಷ್ಟು ಅಮೌಂಟ್ ಆಫ್ ಶ್ವಾಸ ಕೊಡಲಿಕ್ಕೆ ಆಗ್ತದೆ ಅಂತೆಲ್ಲ ಮೆಷರ್ ಮಾಡಿ ನಾವು ಸಿ ಒ ಪಿ ಡಿ ಇದೆಯಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ತೇವೆ. ಸೊ ಇದು ಅವರು ಬರುವಾಗ ವೀಸಿಂಗ್ ಅಂತ ಬರ್ತಾರೆ. ಬಟ್ ನಲವತ್ತೈದು ಐವತ್ತು ವರ್ಷದ ಮೇಲ್ಪಟ್ಟ ಜನರು ಯೂಶ್ವಲ್ ಆಗಿ ಬರುವಂಥವ್ರು, ಚಿಕ್ಕವರಲ್ಲಿ ತುಂಬ ಕಡಿಮೆ. ಅದು ಬಂದರೆ ಮತ್ತೆ ನಾವು ಬೇರೆ ಏನಾದರೂ ಜೆನೆಟಿಕ್ ಪ್ರಾಬ್ಲಮ್ ಇರ್ಬೋದು ಅಂತ ನೋಡ್ತೀವಿ. ಅದೇ ಉಬ್ಬಸ ಅಂತ ಹೇಳೋದು ಮಕ್ಕಳಿಗೆ ಕೂಡ ಬರ್ಬೋದು. ಸೊ ಅಪ್ಪ ಅಮ್ಮನ ಆಸ್ತಿ ಮಕ್ಕಳಿಗೆ ಹೇಗೆ ಟ್ರಾನ್ಸ್ಫರ್ ಆಗ್ತದೆ, ಹಾಗೆ ಅಪ್ಪ ಅಮ್ಮನ ಒಂದಿಷ್ಟು ಕಾಯಿಲೆಗಳು ಕೂಡ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕೊಟ್ಟೋಗ್ತಾರೆ. ಅದರಲ್ಲಿ ಅಲರ್ಜಿ ಕೂಡ ಒಂದು, ಅದಕ್ಕೆ ನಾವು ಜೆನೆಟಿಕ್ ಡಿಸಾರ್ಡರ್ ಅಂತ ಹೇಳ್ತೀವಿ, ಅಥವಾ ಫ್ಯಾಮಿಲಿಯಲ್ ಹೆರಿಡಿಟರಿ ಪ್ರಾಬ್ಲಮಿಂದ ಬರುವಂತಹ ಕಾಯಿಲೆಗಳಿವೆಲ್ಲ. ಅದರಲ್ಲಿ ಅಲರ್ಜಿ ಒಂದು. ಆವಾಗ ಒಂದು ಹದಿನೈದು ವರ್ಷದ ಇಪ್ಪತ್ತು ವರ್ಷದವರೆಲ್ಲ ವೀಸಿಂಗ್ ಅಂತ ಬಂದರೆ, ಮತ್ತು ಅಪ್ಪ ಅಮ್ಮನಿಗೂ ಅಲರ್ಜಿ ಹಿಸ್ಟ್ರಿ ಇತ್ತು, ಅಪ್ಪನೂ ಕೂಡ ಇನ್ನೇಲರ್ ಅಥವಾ ಅಮ್ಮನೂ ಕೂಡ ಇನ್ನೇಲರ್ ಯೂಸ್ ಮಾಡ್ತಾ ಇರ್ಬೋದು, ಅಥವಾ ಅಜ್ಜಿ ಯಾರೋ ಒಬ್ಬರು ಆಕ್ಸಿಜನ್ ಕಡಿಮೆ ಆಗಿ ತೀರ್ಕೊಂಡಿದ್ದಿರ್ಬೋದು. ಅದರ ಜೊತೆಗೆ ಇವರ ಅಲರ್ಜಿ ಹಿಸ್ಟ್ರಿ ಇರ್ತದೆ. ಅದರ ಜೊತೆಗೆ ಇವರು ಬೆಳಿಗ್ಗೆ ಎದ್ದಾಗ ಸೀನು ಬರುವಂಥದ್ದು, ಮೂಗಲ್ಲಿ ನೀರು ಬರುವಂಥದ್ದು, ಇಂಥದ್ದೆಲ್ಲ ಹಿಸ್ಟ್ರಿ ಇದ್ದು ವೀಸಿಂಗ್ ಅಂತ ಹೇಳಿದರೆ ನಾವು ಅಂಥವ್ರಿಗೆ ಅಸ್ತಮ ಇರ್ಬೋದು ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂಥ ಟೆಸ್ಟ್ಗಳು ಮಾಡಿ ಅದಕ್ಕೆ ಟ್ರೀಟ್ಮೆಂಟನ್ನು ಕೊಡ್ತೀವಿ.
ಈಗ ಸಿ ಒ ಪಿ ಡಿಯ ಬಗ್ಗೆ ನಾವು ಬರೋದಿದ್ರೆ, ನೀವು ಹೇಳಿದ್ರಿ ನಲವತ್ತೈದು ವರ್ಷದ ಮೇಲಿನವರಾದರೆ ಈ ಥರದ ಒಂದು ಕಾಯಿಲೆಗಳ ಸಿಂಪ್ಟಮ್ಗಳಿದ್ದರೆ ಇದನ್ನು ಸಿ ಒ ಪಿ ಡಿ ಅಂತ ಹೇಳಿ ನಾವು ಡಯಾಗ್ನೋಸ್ ಮಾಡಿ ಟೆಸ್ಟ್ ಮಾಡಿ ಕನ್ಫರ್ಮ್ ಮಾಡ್ತೇವೆ ಅಂತ. ಆಮೇಲೆ ಏನು ಮಾಡೋದು?
ಸೊ ಅವರಿಗೆ ಮೇಯ್ನಾಗಿ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಇನ್ಹೇಲರ್ಸ್ ಅಂತ ಹೇಳ್ತೀವಿ. ಕೆಲವರಿಗೆ ಇನ್ಹೇಲರ್ ಒಂದು ಚಿಕ್ಕ ಪಂಪ್ ಥರ ಬರ್ತದೆ, ಅದನ್ನು ಪ್ರೆಸ್ ಮಾಡಿದಾಗ ಅದರಿಂದ ಮೆಡಿಸಿನ್ಸ್ ಬರುತ್ತೆ. ಇನ್ನು ಕೆಲವರಿಗೆ ರೋಟಾ ಕ್ಯಾಪ್ಸ್ ಅಂತ ಕೊಡ್ತೀವಿ, ಅದರಲ್ಲಿ ಒಂದು ಚಿಕ್ಕ ಚಿಕ್ಕ ಗುಳಿಗೆಗಳ ಥರ ಬರ್ತದೆ, ಅದರ ಒಳಗಡೆ ಪೌಡ್ರ್ ಇರ್ತದೆ, ಅದನ್ನು ಅವರು ಶ್ವಾಸದ ಮೂಲಕ ಎಳಿಬೇಕು, ಅದು ಶ್ವಾಸಕೋಶಕ್ಕೆ ಹೋಗಿ ಅದು ಕೆಲಸ ಮಾಡ್ತದೆ. ಅಂದರೆ ಇದು ಒಂದು ಮದ್ದಷ್ಟೇ. ಈಗ ನೀವು ಕೆಲವರು ಹೇಗೆ ನೀರಿನ ಜೊತೆ ಕುಡಿಯುವಂತಹ ಟ್ಯಾಬ್ಲೆಟನ್ನು ಕೊಡ್ತೀವಿ, ಅದೇ ಥರ ಇನ್ಹೇಲರ್ಸ್ ಅಂತ ಕೊಡ್ತೀವಿ.
ಅದರ ಜೊತೆ ಜೊತೆಗೆ ಶ್ವಾಸಕೋಶ ಡ್ಯಾಮೇಜ್ ಆದಾಗ ಪದೇ ಪದೇ ಇವರಿಗೆ ಇನ್ಫೆಕ್ಷನ್ ಆಗುವ ಚಾನ್ಸಸ್ಗಳಿರ್ತದೆ. ಅದಕ್ಕೆ ನಾವು ಅವರಿಗೆ ವ್ಯಾಕ್ಸಿನೇಷನ್ ಮಾಡ್ತೀವಿ, ಚುಚ್ಚುಮದ್ದುಗಳು. ಇನ್ಫೆಕ್ಷನ್ ಕಾಮನ್ ಆಗಿರ್ತದೆ ಆ ರೀಜನಲ್ಲಿ, ಅದಕ್ಕೆ ವ್ಯಾಕ್ಸಿನನ್ನು ಕೊಡ್ತೀವಿ. ಅದರ ಜೊತೆಗೆ ಆಕ್ಸಿಜನ್ ತುಂಬ ಕಡಿಮೆ ಇದೆ, ರಕ್ತನಾಳದಲ್ಲೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿದರೆ ಮತ್ತೆ ಲಾಂಗ್ ಟರ್ಮ್ ಆಕ್ಸಿಜನನ್ನು ಕೊಡಬೇಕಾಗ್ತದೆ. ಮನೆಯಲ್ಲೇ ಕೆಲವರು ಸಿಲಿಂಡರ್ ಇಟ್ಕೊಂಡು ದಿವಸಕ್ಕೊಂದು ಹದಿನಾರು ಗಂಟೆ ಆದರೂ ಆಕ್ಸಿಜನಲ್ಲಿ ಇರಬೇಕಾಗತ್ತೆ. ತುಂಬ ಟ್ರೀಟ್ಮೆಂಟ್ ಸಿವಿಯರ್, ಅದು ಒಂದು ಸ್ಟೇಜ್ ಮೇಲೆ ಕೊಡ್ತೀವಿ.
ಅದು ಸಿವಿಯರ್ ಆದಂಥ ಒಂದು ಸಂದರ್ಭ.
Mild, moderate, severe, very severe ಅಂತೇಳಿ ಸ್ಟೇಜಸ್ ಇರ್ತದೆ. ಅದರ ಪ್ರಕಾರ ನಾವು ಒಂದೊಂದು ಟ್ರೀಟ್ಮೆಂಟನ್ನು ಕೊಡ್ತೀವಿ. ಬಟ್ ಮೇಯ್ನಾಗಿ inhalers are the good treatment.
ಈಗ ಇನ್ಹೇಲರ್ ಅಂತ ಕೆಲವು ಶ್ವಾಸಕೋಶದ ಕಾಯಿಲೆಗಳಿಗೆ ಇನ್ಹೇಲರನ್ನು ಕೊಡ್ತೀವಿ. ಜೊತೆಗೆ ನೀವು ಹೇಳಿದ್ದೀರಿ ರೋಟೋ ಕ್ಯಾಪನ್ನು ಕೊಡ್ತೀರಿ. ಈ ರೋಟೋಹೇಲರ್ ಅಥವಾ ರೋಟೋ ಕ್ಯಾಪ್ ಮತ್ತು ಇನ್ಹೇಲರ್ಗೆ ಏನು ವ್ಯತ್ಯಾಸಗಳು?
ಸೊ ಇನ್ಹೇಲರಲ್ಲೇ ಎರಡು ಬರುತ್ತೆ, ಒಂದು meter dose inhaler and dry powder inhaler ಅಂತ ಎರಡು ಬರುತ್ತೆ.
ಹ್ಞೂ
ಸೊ ರೋಟಾ ಕ್ಯಾಪ್ಸ್ ಏನಿದೆ ಆ್ಯಕ್ಚುಲಿ ಕಂಪನಿ ಹೆಸರು, ಬಟ್ ಕಾಮನ್ ಆಗಿ ಎಲ್ಲರೂ ಯೂಸ್ ಮಾಡ್ತೀವಿ, ಹಾಗಾಗಿ ನಾವು ಅದನ್ನೇ ಹೇಳ್ತೀವಿ. ಸೊ ಈ ಇನ್ಹೇಲರಲ್ಲಿ ಎರಡು ಮೂರು ವಿಧ ಇರ್ತದೆ. ಅದರಲ್ಲಿ ಕಾಮನ್ ಆಗಿ ನಾವು ಯೂಸ್ ಮಾಡೋದು ಎರಡು, ಒಂದು ಮೀಟರ್ ಡೋಸ್ ಇನ್ಹೇಲರ್, ಒಂದು dry powder inhaler. Meter dose inhaler ಅಂತ ಹೇಳಿದ್ರೆ ಅದು ಒಂಥರ ಚಿಕ್ಕ ಪಂಪ್ ಥರ ಬರುತ್ತೆ, ಒಂದು ಸಿಲಿಂಡರ್ ಥರ ಇರ್ತದೆ, ಚಿಕ್ಕ ಪಂಪ್ ಇರ್ತದೆ, ಅದನ್ನು ಅವ್ರು ಪ್ರೆಸ್ ಮಾಡಬೇಕು, ಅದರಿಂದ ಒಂಥರ ಗಾಳಿ ಬಂದಂಗೆ ಆಗುತ್ತೆ, ಅದನ್ನು ಅವರು ಎಳಿಬೇಕು. ಇದು ಮೀಟರ್ ಡೋಸ್ ಇನ್ಹೇಲರ್, ಇದು ಇನ್ಹೇಲರಿನ ಒಂದು ಬಗೆ. ಇನ್ನೊಂದು ವಿಧ ಅಂತ ಹೇಳಿದರೆ ಡ್ರೈ ಪೌಡರ್ ಇನ್ಹೇಲರ್ ಅಂತ. ಈ ಪಂಪ್ ಯೂಸ್ ಮಾಡುವಂಥ ಸಂದರ್ಭದಲ್ಲಿ ಅವರು ಶ್ವಾಸ ಎಳೆಯುವಾಗಲೇ ಅವರು ಪ್ರೆಸ್ ಮಾಡಬೇಕು. ಅವರು ಬೇಗ ಪ್ರೆಸ್ ಮಾಡಿದರು ಪಂಪನ್ನು, ಇಲ್ಲ ಬೇಗ ಶ್ವಾಸ ಎಳ್ಕೊಂಡ್ರು ಅಂದರೆ ತಗೊಂಡಿದ್ದೆಲ್ಲ ಬಾಯಲ್ಲೇ ಉಳ್ಕೊಳ್ತದೆ, ಅದೇನು ಯೂಸ್ ಇಲ್ಲ, ಅದು ಶ್ವಾಸಕೋಶದ ಒಳಗಡೆ ಹೋಗ್ಬೇಕು.
ಹ್ಞೂ
ಸೊ ಅದು ಕೋಆರ್ಡಿನೇಷನ್ ಅಂತ ಹೇಳ್ತೀವಿ, ಅದು ಸ್ವಲ್ಪ ಕಷ್ಟ ಆಗುತ್ತೆ ಈ ಮೀಟರ್ ಡೋಸ್ ಇನ್ಹೇಲರಲ್ಲಿ. ಅದೇ ಡ್ರೈ ಪೌಡರ್ ಇನ್ಹೇಲರ್ ಅಂದರೆ ಒಂದು ಚಿಕ್ಕ ಕ್ಯಾಪ್ಸೂಲ್ ಥರ ಇರ್ತದೆ, ಮಾತ್ರೆ ಥರ, ಅದರೊಳಗಡೆ ಪೌಡರ್ ಇರ್ತದೆ. ಸೊ ಇವ್ರು ಎಳೆದ್ರೆ ಮಾತ್ರ ಅದು ಒಳಗೆ ಹೋಗ್ತದೆ, ಇವ್ರು ಎಳಿಲಿಲ್ಲ ಅಂದರೆ ಅದು ಮಿಷನಲ್ಲೇ ಕೂತ್ಕೊಳುತ್ತೆ. ಸೊ ಹಾಗಾಗಿ ಇದು ಸ್ವಲ್ಪ ಯೂಸ್ ಮಾಡಬಹುದು ಅಂತ. ಸೊ ಇವೆರಡು ತುಂಬ ಕಾಮನ್ ಆಗಿ ಯೂಸ್ ಮಾಡೋದು, ಎರಡು ಇನ್ಹೇಲರೇ, ಬಟ್ ಅದರಲ್ಲಿ ಎರಡೆರಡು ಬಗೆ.
ಈಗ ಸಿ ಒ ಪಿ ಡಿ ಕಾಯಿಲೆಗೆ ಟ್ರೀಟ್ಮೆಂಟ್ ಬಗ್ಗೆ ನೀವು ಮಾತಾಡ್ತಾ ಇರುವಾಗ ಅದು ಬೇರೆ ಬೇರೆ ಸ್ಟೇಜ್ನಲ್ಲಿದ್ದರೆ ಬೇರೆ ಬೇರೆ ಅಂತ ಹೇಳಿದ್ರಿ. ಆದರೆ ಈ ಸಿ ಒ ಪಿ ಡಿ ಕಾಯಿಲೆ ಇದ್ದವರು ಮಾಡಬಾರದಂಥ ವಿಷಯಗಳಿದ್ದಾವ ಹೇಗೆ? ಅಂಥದ್ದನ್ನು ಮಾಡು.
ಅಂದರೆ ಅವ್ರಿಗೆ ಮೇಯ್ನಾಗಿ ಸ್ವಲ್ಪ ಈಗ ಬೀಡಿ ಸೇದ್ತಾ ಇರ್ತಾರೆ ಯೂಶ್ವಲಿ, ಸಿಗರೇಟು ಬೀಡಿ, ಅದನ್ನು ಅವರು ಸ್ಟಾಪ್ ಮಾಡಲಿಕ್ಕೆ ಹೇಳ್ತೀವಿ.
ಹ್ಞೂ
ಸ್ಟಾಪ್ ಮಾಡಲಿಕ್ಕೂ ಕೂಡ ವೇರಿಯಸ್ ಮೆಥಡ್ಸ್ಗಳಿರ್ತಾವೆ, ನಿಕೋಟಿನ್ ಚಿಂಗಮ್ಸ್ಗಳು ಬರ್ತವೆ, ನಿಕೋಟಿನ್ ಪ್ಯಾಚ್ ಅಂತ ಬರ್ತೀವಿ. ಸೊ ಮೇಯ್ನಾಗಿ ಅವ್ರಿಗೆ ಯಾವುದರಿಂದ ಬಂದಿದೆ ಅದನ್ನು ಅವರು ನಿಲ್ಲಿಸ್ಬೇಕು. ತುಂಬ ಧೂಳಲ್ಲಿ ಕಲ್ಕೊರೆಯಲ್ಲಿ ಕೆಲಸ ಮಾಡ್ತಾಯಿದ್ರು ಅಂತ ನಾವು ಅದನ್ನು ಆದಷ್ಟು ಅವಾಯ್ಡ್ ಮಾಡ್ಲಿಕ್ಕೆ ಹೇಳ್ತೀವಿ. ಇಲ್ಲ ಸಿಗರೇಟ್ ಸ್ಮೋಕ್ ಮಾಡ್ತಾಯಿದ್ದಾರೆ ಅದನ್ನು ಅವಾಯ್ಡ್ ಮಾಡಿ ಹೇಳ್ತೀವಿ. ಮನೆಯಲ್ಲಿ ಈಗ ಕಟ್ಟಿಗೆ ಯೂಸ್ ಮಾಡಿ ಅಡುಗೆ ಮಾಡ್ತಾಯಿದ್ರೆ L P G gas use ಮಾಡಿ, ಇಲ್ಲ ಗೋಬರ್ ಗ್ಯಾಸ್ ಯೂಸ್ ಮಾಡಿ ಅಂತ ಹೇಳ್ತೀವಿ. ಸೊ ಮೇಯ್ನಾಗಿ ಏನೇ ಏನರಿಂದ ಬಂದಿದೆ ಅದರಿಂದ ದೂರ ಉಳಿಬೇಕು. ಅದಾದ ಮೇಲೆ ಸ್ವಲ್ಪ ರೆಗ್ಯುಲರ್ ಆಗಿ ಇನ್ಹೇಲರ್ಸ್ ನಾವು ಅಡ್ವೈಸ್ ಮಾಡ್ತೀವಿ.
ಹ್ಞೂ
ಪರ್ಮನೆಂಟ್ ಕ್ಯೂರ್ ಅಂತ ಇರುವುದಿಲ್ಲ, ಬುಡಗೂಡಾಗಿ ಸಿ ಒ ಪಿ ಡಿನ ಕಿತ್ತು ಬಿಸಾಕ್ಲಿಕ್ಕೆ ಆಗೋದಿಲ್ಲ.
ಹ್ಞೂ
ಒಂದ್ಸಲ ಲಂಗ್ಸ್ ಡ್ಯಾಮೇಜ್ ಆಯಿತು ಅಂತ ಹೇಳಿದ್ರೆ ಡ್ಯಾಮೇಜ್ is permanent. So ಇನ್ನೇಲರ್ಸ್ ಸ್ವಲ್ಪ ಲಾಂಗ್ ಟರ್ಮ್ ತಗೊಳ್ಬೇಕಾಗತ್ತೆ. ಮತ್ತು ವ್ಯಾಕ್ಸಿನ್ಸನ್ನು ತಗೊಳ್ಲಿಕ್ಕೆ ಹೇಳ್ತೀವಿ. ಹೊರಗಡೆ ತುಂಬ ಜನ ಇದ್ದಂಥ ಕಡೆಗೆ ಹೋಗುದಂತ ಇದ್ದರೆ ಮಾಸ್ಕ್ ಹಾಕ್ಕೊಳ್ಳಿಕ್ಕೆ ಹೇಳ್ತೀವಿ. ಆದಷ್ಟು ಹೊರಗಡೆ ಹೋಗುವಾಗ ಧೂಳನ್ನೆಲ್ಲ ಅವಾಯ್ಡ್ ಮಾಡ್ಲಿಕ್ಕೆ ಹೇಳ್ತೀವಿ. ಮತ್ತು ಸ್ವಲ್ಪ ಈ ಹವಾಮಾನ ಮೇಲೆ ಕೆಳಗೆ ಎಲ್ಲ ಆಗುವಾಗ ಸ್ವಲ್ಪ ಜಾಗ್ರತೆಯಿಂದ ಇರಿ ಅಂತ ಹೇಳ್ತೇವೆ.
ಅವರು ಯಾವುದಾದ್ರೂ ರೀತಿಯಲ್ಲಿ ಎಕ್ಸಸೈಸ್ಗಳು ಇಂಥದ್ದನ್ನೆಲ್ಲ ಮಾಡಿದರೆ ಅದು
ಹ್ಞೂ ಮಾಡಿದರೆ ಒಳ್ಳೇದು ಆ್ಯಕ್ಚುಲಿ. ಸೊ ಕೆಲವೊಂದು ಎಕ್ಸಸೈಸ್ಗಳಿದ್ದಾವೆ, ಅದರಿಂದ ಶ್ವಾಸಕೋಶಕ್ಕೆ ಸ್ವಲ್ಪ ಪ್ರಾಣಾಯಾಮಗಳನ್ನೆಲ್ಲ ಮಾಡ್ಬೋದು. ಶಂಖ ಊದುವರಿದ್ರೆ ಶಂಖ ಊದಿ ಅಂತ ಹೇಳ್ತೀವಿ.
ಹ್ಞೂ
ಅದು ಬಿಟ್ಟು ಕೆಲವೊಂದು ಡಿವೈಸನ್ನು ಕೊಡ್ತೀವಿ, ಒಂದೆರಡು ಮೂರು ಬಾಲ್ ಥರ ಇರುವಂಥ ಡಿವೈಸ್ ಕೊಡ್ತಾರೆ. ಅದಕ್ಕೆ ಅವರು ದೀರ್ಘವಾದಂಥ ಶ್ವಾಸ ಹಾಕೋದು ಮತ್ತು ಶ್ವಾಸವನ್ನು ಸ್ವಲ್ಪ ನಿಲ್ಲಿಸುವಂಥದ್ದು ಅಂಥದ್ದೆಲ್ಲ ಮಾಡಲಿಕ್ಕೆ ಕೆಲವೊಂದು ಸಾಧನಗಳಿದೆ, ಅದನ್ನು ಅಡ್ವೈಸ್ ಮಾಡ್ತೀವಿ. ಶಂಖ ಊದ್ಲಿಕ್ಕೂ ಹೇಳ್ತೀವಿ, ಅದು ಸ್ವಲ್ಪ ಒಳ್ಳೆಯದು ಶ್ವಾಸಕೋಶಕ್ಕೆ. ಅದು ಬಿಟ್ಟು ಕೆಲವೊಂದು ಪ್ರಾಣಾಯಾಮ ಮಾಡಲಿಕ್ಕೆ ಹೇಳ್ಬೋದು, ಬೇರೆ ಬೇರೆ ವ್ಯಾಯಾಮಗಳನ್ನು ಮಾಡಲಿಕ್ಕೆ ಹೇಳ್ತೇವೆ.
ಇದು ಸ ನೀವು ಹೇಳಿದ ಹಾಗೆ ಇದು ಇಡೀ ಅವರ ಜೀವನ ಪೂರ್ತಿ ಈ ರೀತಿಯ ಔಷಧಗಳನ್ನು ತಗೊಳ್ಳೇಬೇಕಾಗ್ತದ ಹೇಗೆ?
ಹೆಚ್ಚಿನವರಿಗೆ ಬೇಕಾಗತ್ತೆ ಲಾಂಗ್ ಟರ್ಮ್ ಪರ್ಮನೆಂಟ್ ಕ್ಯೂರ್ ಇದೆ. ಕಾಯಿಲೆಗಳಲ್ಲಿ ಎರಡಿರ್ತದೆ, ಒಂದು ಪರ್ಮನೆಂಟ್ ಕ್ಯೂರ್ ಮಾಡ್ಬೋದು, ಒಂದಿಷ್ಟು ಒಂದು ಆರು ತಿಂಗಳು, ಕೆಲವಕ್ಕೆ ಒಂದು ಐದು ದಿವಸದ ಮದ್ದು ಕೊಡುವಂಥದ್ದು, ಕೆಲವುದಕ್ಕೆ ಆರು ತಿಂಗಳು ಮದ್ದು ಕೊಡುವಂಥದ್ದು, ಇಂಥದ್ದು ಕೊಟ್ಟರೆ ಅದು ಕಂಪ್ಲೀಟ್ ಬುಡಗೂಡಾಗಿ ಹೋಗೋದಾದರೆ ಫೈನ್. ಬಟ್ ಈ ಕೆಲವೊಂದು ಕಾಯಿಲೆಗಳೇನಿದ್ದಾವೆ ಅವು ಬುಡಗೂಡ ತೆಗಿಲಿಕ್ಕಾಗೋದಿಲ್ಲ, ಆವಾಗ ಅದನ್ನು ಕಂಟ್ರೋಲ್ ಮಾಡಬೇಕು ಅಂತ ಹೇಳ್ತೀವಿ. ಕಂಟ್ರೋಲ್ ಮಾಡುವಾಗ ಮೆಡಿಸಿನ್ ಸ್ವಲ್ಪ life long. So C O P D medicine life long ಆಗುತ್ತೆ, ಸ್ವಲ್ಪ ಲಾಂಗ್ ಟರ್ಮ್ ಅವ್ರಿಗೆ ತಗೊಳ್ಳೇಬೇಕಾಗತ್ತೆ.
ಸಾಮಾನ್ಯ.
ಅದು ಬಿಟ್ಟು ಅಸ್ತಮ ಏನಿದೆ ಅದಕ್ಕೆ ಬೇಕಾದರೆ ಇನ್ಹೇಲರು ನಾವು ಜಾಸ್ತಿ ಕಡಿಮೆ ಮಾಡ್ತಾ ಇರ್ಬೋದು, ಏನು ತೊಂದರೆ ಆಗಲ್ಲ. ಲೈಫ್ ಲಾಂಗ್ ಇನ್ಹೇಲರ್ಸ್ ಬೇಕು ಹೇಳಿ ಇಲ್ಲ. ಸೊ ಕಾಯಿಲೆಯ ಮೇಲೆ ಹೋಗುತ್ತೆ. ಜಸ್ಟ್ ಇನ್ಹೇಲರ್ ಶುರು ಮಾಡಿದ್ರು ಅಂತ ಹೇಳಿದ ಕೂಡಲೇ ನಾವು ಅದಕ್ಕೆ ಎಡಿಕ್ಟ್ ಆಗ್ತೀವಿ, ಲೈಫ್ ಲಾಂಗ್ ತಗೊಳ್ಬೇಕು ಆ ಥರ ಎಲ್ಲ ಎಂತ ಇಲ್ಲ. ಸೊ ಯಾವ ಕಾಯಿಲೆಗೆ ಕೊಟ್ಟಿದ್ದು ಅದರ ಮೇಲೆ ಹೋಗುತ್ತೆ. ಮತ್ತೆ ನಿಲ್ಲಿಸ್ಬೇಕಾ, ಇಲ್ಲ ಸ್ವಲ್ಪ ಟೈಮ್ ಕಂಟಿನ್ಯೂ ಮಾಡಿ ನಿಲ್ಲಿಸ್ಬೇಕಾ, ಇಲ್ಲ ಲೈಫ್ ಲಾಂಗ್ ತಗೊಳ್ಬೇಕಾ, ಕಾಯಿಲೆಯ ಮೇಲೆ ಅನುಗುಣವಾಗಿ ನಾವು ತಗೊಳ್ಬೇಕಾಗತ್ತೆ.
ಈಗ ಇನ್ನೊಂದು ಹೇಳಿದ್ರಿ, ಈ ಶ್ವಾಸಕೋಶದಲ್ಲಿ ನೀರು ತುಂಬುವುದು ಅಂತ, ಇದು ಯಾಕಾಗಿ ಆಗ್ತದೆ?
ಹ್ಞೂ ಅಂದರೆ ಶ್ವಾಸಕೋಶದಲ್ಲಿ ಕೂಡ ಶ್ವಾಸ ಅಲ್ಲೊಂದು ರಕ್ತನಾಳಗಳು ಸುಮಾರು ಇರ್ತವೆ. ಸೊ ಅದರಲ್ಲಿ ಪ್ರೆಷರ್ ಹೆಚ್ಚು ಕಡಿಮೆ ಆದಂಥ ಸಂದರ್ಭದಲ್ಲಿ ನೀರು ತುಂಬಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಮೇಯ್ನಾಗಿ ಶರೀರದ ಕೆಲವೊಂದಿಷ್ಟು ಭಾಗಗಳು ಡ್ಯಾಮೇಜ್ ಆದಾಗ ನೀರು ತುಂಬಿಕೊಳ್ತದೆ. ಅಂದರೆ ಮೂರು ಇಂಪಾರ್ಟೆಂಟ್ ಭಾಗಗಳಿದ್ದಾವೆ, ಕಿಡ್ನಿ, ಲಿವರ್ ಮತ್ತು ಹಾರ್ಟ್. ಸೊ ಹೃದಯ, ಲಿವರ್ ಮತ್ತು ಕಿಡ್ನಿ ಸಂಬಂಧ ಪ್ರಾಬ್ಲಮ್ ಆದಾಗ, ಅದು ಫೇಲ್ ಆದಾಗ ಶ್ವಾಸಕೋಶದಲ್ಲಿ ನೀರು ತುಂಬಿಕೊಳ್ಳಿಕ್ಕೆ ಸ್ಟಾರ್ಟ್ ಆಗ್ತದೆ. ಇಲ್ಲ ಅಂತ ಹೇಳಿದರೆ ಶರೀರದಲ್ಲಿ ಪ್ರೋಟೀನ್ ಅಂಶ, ಪೌಷ್ಟಿಕಾಂಶ ಕಡಿಮೆ ಆದಂಥ ಸಂದರ್ಭದಲ್ಲೂ ಕೂಡ ಅವರಿಗೆ ನೀರು ತುಂಬಿಕೊಳ್ಳಿ. ಇದು ತುಂಬ common, heart problem, kidney, liver problem and protein ಕಡಿಮೆ ಆಗುವಂಥ ಸ ಅದು ಬಿಟ್ಟು ಕೆಲವರಿಗೆ ಸ್ವಲ್ಪ ಏಜ್ ಆದವರಿಗೆ ನೀರು ತುಂಬಿಕೊಳ್ತು ಅಂತ ಹೇಳಿದರೆ ಇವೆಲ್ಲ ಕಾರಣಗಳೆಲ್ಲ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಮತ್ತೆ ನಾವು ಕ್ಯಾನ್ಸರನ್ನು ಕೂಡ ಆಲೋಚನೆ ಮಾಡಬೇಕಾಗತ್ತೆ. ಮತ್ತು ಭಾರತದಲ್ಲಿ ಟಿ ಬಿ ತುಂಬ ಕಾಮನ್ ಆಗಿರಲಿಕ್ಕೋಸ್ಕರ ಟಿ ಬಿಯಿಂದನೂ ಶ್ವಾಸಕೋಶದಲ್ಲಿ ನೀರು ತುಂಬಿಕೊಳ್ತದೆ. ಇಲ್ಲ ನಿಮೋನಿಯಾ ಅಂತ ಹೇಳ್ತೀವಿ, ಶ್ವಾಸಕೋಶದಲ್ಲಿ ಆಗುವಂತಹ ಇನ್ಫೆಕ್ಷನ್ ಏನಿದೆ ಅದಕ್ಕೆ ನಿಮೋನಿಯಾ ಅಂತ ಹೇಳ್ತೀವಿ, ಅದರಿಂದನೂ ಕೂಡ ನೀರು ತುಂಬಿಕೊಳ್ಬೋದು. ಸೊ ಇವನ್ನೆಲ್ಲ ಒಂದೊಂದೇ ಕಾರಣವನ್ನು ಯಾವುದರಿಂದ ತುಂಬಿಕೊಂಡಿದೆ ಅಂತ ನೋಡಿ ಅದನ್ನು ಐಡೆಂಟಿಫೈ ಮಾಡಿ, ತುಂಬ ಜಾಸ್ತಿ ನೀರಿದ್ದರೆ ಚಿಕ್ಕದೊಂದು ಟ್ಯೂಬನ್ನು ಹಾಕಿ ನೀರನ್ನು ತೆಗೆದು ಯಾವುದರಿಂದ ತುಂಬಿಕೊಂಡಿದೆ ಅಂತ ಐಡೆಂಟಿಫೈ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿದರೆ ಇದು ಗುಣ ಆಗತ್ತೆ.
ಈಗ ಈ ನೀರು ತುಂಬಿಕೊಂಡದ್ರಿಂದ ಬೇರೆ ತೊಂದರೆಗಳೇನಾಗ್ತವೆ?
ನೀರು ತುಂಬಿಕೊಂಡಿರೋದು ಅಂತೇಳಿದ್ರೆ, ಈಗ ನಿಮ್ಮ ಮನೆ ಇದ್ದೆ, ಮನೆಯಲ್ಲಿ ನಾವು ಓಡಾಡ್ಕೊಂಡು ಹೊರಗಡೆ ಹೋಗ್ಕೊಂಡೆಲ್ಲ ಗಮ್ಮತ್ತಲ್ಲಿದ್ದೀವಿ, ಸಡನ್ ನೇತ್ರಾವತಿ ನೀರು ಜಾಸ್ತಿ ಆಯಿತು, ಮನೆಗೆಲ್ಲ ನೀರು ಸುತ್ತ ಬಂದಾಗ ಅದಕ್ಕೆ ಮನೆಯಿಂದ ಹೊರಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ನಾವೆಲ್ಲ ಬಂದಿಯಾಗ್ಬಿಡ್ತೀವಿ. ಹಾಗೆಯೇ ಶ್ವಾಸಕೋಶದಲ್ಲಿ ಇರುವಂತಹ ಏನು ಗಾಳಿ ಇದೆ ಅದರದ್ದು ಅದ್ರ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ನೀರು ತುಂಬ್ಕೊಂತು ಅಂತೇಳಿ. ಆವಾಗ ಇವ್ರಿಗೆ ದಮ್ ಕಟ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೀರು ತುಂಬ್ಕೊಳ್ಳೋದು ಕೆಲವರಿಗೆ ಐದು ಲೀಟ್ರ್ವರೆಗೂ ಶ್ವಾಸಕೋಶದಲ್ಲಿ ನೀರು ತುಂಬಿಕೊಳ್ತದೆ, ಐನೂರು ಎಮ್ ಎಲ್ ಇಂದ ಐದು ಲೀಟ್ರ್ವರೆಗೂ ನೀರು ತುಂಬಿಕೊಳ್ಳೋದಿದೆ.
ಹಾಂ ಹಾಂ ಶ್ವಾಸಕೋಶ ಅಷ್ಟು ದೊಡ್ಡದಿದೆ, ಹಾಂ
ತುಂಬ ದೊಡ್ಡದಿದೆ ಶ್ವಾಸಕೋಶ. ಅದರ ಸುತ್ತಲೂ ನೀರು ತುಂಬಿಕೊಂಡಾಗ ಅದಕ್ಕೆ ಅದರ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಆಕ್ಸಿಜನ್ ಕಡಿಮೆ ಆಗ್ತದೆ, ದಮ್ ಕಟ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಮನ್ಕೊಂಡ್ರು ದಮ್ ಕಟ್ತದೆ, ಕೂತ್ಕೊಂಡ್ರು ದಮ್ ಕೊಡ್ತದೆ.
ಹಾಂ
ಆವಾಗ ನಾವು ಟ್ಯೂಬ್ ಹಾಕಿ ನೀರು ತೆಗಿಬೇಕಾಗ್ತದೆ.
ಹ್ಞೂ ನೀರು ತೆಗೆಯುವುದು ಕೂಡ ಒಂದು ಒಂದು ಹ್ಞೂ ಹ್ಞೂ
ಒಂದು ದೊಡ್ಡ ಆಪ್ರೇಷನ್ ಅಂತಲ್ಲ, ಚಿಕ್ಕದು ಒಂದು ಸಣ್ಣ ಇಂಜೆಕ್ಷನ್ ಕೊಟ್ಟು ನೋವಾಗದಿದ್ದಂಗೆ ಇಂಜೆಕ್ಷನ್ ಕೊಡ್ತೀವಿ ಮರಗಟ್ಟಲಿಕ್ಕೆ. ಚರ್ಮ ಮರಗಟ್ಟಿ ಆದಮೇಲೆ ಒಂದು ಚಿಕ್ಕದೊಂದು ತೂತು ಮಾಡಿ ಟ್ಯೂಬ್ ಹಾಕಿ ನೀರನ್ನು ತೆಗಿತೀವಿ.
ಅದು ಮತ್ತೆ ಪದೇ ಪದೇ ಇದನ್ನು ತುಂಬಿಕೊಂಡ್ರೆ
ಅದು ಕೋಶ ಯಾವುದರಿಂದ ಬಂತು ಅಂತ ಹೇಳಿ ಅದರ ಮೇಲೆ ಹೋಗುತ್ತೆ.
ಹ್ಞೂ
ಈಗ ಹಾರ್ಟಿದಿಂದ ಪ್ರಾಬ್ಲಮಿಂದ ತುಂಬಿಕೊಂಡಿದೆ ಅಂತ ಹೇಳಿದ್ರೆ ಅದಕ್ಕೆ ಸರಿಯಾದ ಮದ್ದು ಕೊಟ್ಟರೆ ಅದು ಹೋಗುತ್ತೆ.
ಹ್ಞೂ
ಕಿಡ್ನಿಯಿಂದ ತುಂಬಿಕೊಂಡಿದೆ ಅಂದರೆ ಪ್ರಾಪರಾಗಿ ರೆಗ್ಯುಲರ್ ಆಗಿ ಡಯಾಲಿಸಿಸ್ ಮಾಡ್ತಾ ಇದ್ದು ಮತ್ತೆ ಮದ್ದು ಕೊಟ್ಟರೆ ಹೋಗ್ತದೆ. ಹಾಗೆ ಲಿವರಿಂದ ಪ್ರಾಬ್ಲಮ್ ಆದರೆ ಲಿವರ್ ರಿಲೇಟೆಡ್ ಟ್ರೀಟ್ಮೆಂಟ್ ಕೊಡಬೇಕು. ಟಿ ಬಿ ಆದರೆ ಕರೆಕ್ಟಾಗಿ ಟಿ ಬಿ ಮಾತ್ರೆ ಆರು ತಿಂಗಳಿಂದ ಒಂಬತ್ತು ತಿಂಗಳವರೆಗೆ ತಗೊಳ್ಬೇಕಾಗ್ತದೆ. ಅದನ್ನು ಕರೆಕ್ಟಾಗಿ ನೀವು ತಗೊಂಡ್ರೆ ನೀರು ಹೋಗುತ್ತೆ. ಇನ್ಫೆಕ್ಷನ್ ನಿಮೋನಿಯಾ ಇತ್ತಂದರೆ ಆ್ಯಂಟಿಬಯೋಟಿಕ್ ಕೊಡ್ತೀವಿ. ಕ್ಯಾನ್ಸರ್ ಇತ್ತಂತ ಹೇಳಿದರೆ ಕೀಮೊಥೆರಪಿ ಎಲ್ಲ ಕೊಡ್ಬೋದು. ಆದರೆ ಇದರಲ್ಲಿ ಪದೇ ಪದೇ ನೀರು ತುಂಬ್ತದೆ. ಪದೇ ಪದೇ ನೀರು ತುಂಬಿಕೊಂಡಾಗ ನಮ್ಮದು ಇನ್ನೊಂದು ಪ್ರೊಸೀಜರ್ ಮಾಡ್ತೀವಿ, ಪ್ಲೂರೋಡೆಸಿಸ್ ಅಂತ. ಪ್ಲೂರೋಡೆಸಿಸ್ ಅಂದರೆ ಶ್ವಾಸಕೋಶದ ಹೊರಗಡೆ ಒಂದು ಎರಡು ಪದರ ಇರ್ತದೆ, ಆ ಎರಡು ಪದರದ ಮಧ್ಯೆ ನೀರು ತುಂಬಿಕೊಳ್ಳು. ಸೊ ನಾವು ಕೆಲವೊಂದು ಮದ್ದನ್ನು ಹಾಕ್ತೀವಿ ಪದರದ ಒಳಗಡೆ, ಸೊ that ಅದೊಂಥರ ಗಮ್ ಥರ ಆಗಿ ಎರಡು ಪದರ ಅಂಟ್ಕೊಳ್ತದೆ. ಎರಡು ಪದರ ಅಂಟ್ಕೊಂಡಾಗ ಮಿಡ್ಲಲ್ಲಿ ನೀರು ತುಂಬಲಿಕ್ಕೆ ಜಾಗ ಇರಲ್ಲ. ಸೊ ಇದಕ್ಕೆ ನಾವು ಪ್ಲೂರೋಡೆಸಿಸ್ ಅಂತ ಹೇಳ್ತೀವಿ. ಅದು ಒಂದು ಮೆಥಡ್, ಪದೇ ಪದೇ ನೀರು ತುಂಬಿಕೊಂಡಿರ್ತದೆ ಮತ್ತು ಪ್ಲೂರೋಡೆಸಿಸ್ ಮಾಡ್ತೀವಿ.
ಹಾಂ ಸರಿ. ಈಗ ಇದರ ಜೊತೆ ಒಂದು ಮುಖ್ಯವಾದಂಥ ವಿಷಯ ಹೇಳಿದ್ರಿ, ಏನಂತ ಹೇಳಿದರೆ ನಾವು ಗೊರಕೆ ಹೊಡೆಯುವ ಕಾಯಿಲೆ ಕೂಡ ಇದಕ್ಕೆ ಸಂಬಂಧಪಟ್ಟದ್ದು ಅಂತ. ಈ ಗೊರಕೆ ಬರುವುದು ಹೇಗೆ?
ಸೊ ಗೊರಕೆ ಈಗ ನಾನು ಆಗಲೇ ಒಂದು ಪೈಪಿನ ಎಕ್ಸಾಂಪಲ್ ಕೊಟ್ಟೆ ನಿಮಗೆ.
ಹ್ಞೂ ಹ್ಞೂ
ಪೈಪಲ್ಲಿ ನೀರು ಹೋಗ್ತಾ ಇದೆ, ಸರಾಗವಾಗಿ ಹೋಗ್ತಾ ಇದ್ರೆ ಸೌಂಡ್ ಬರಲ್ಲ.
ಹ್ಞೂ
ನೀವು ಹೋಗಿ ಕಾಲು ಅಡ್ಡ ಹಾಕಿದರೆ ಒಂದು ಹಿಸ್ಸಿಂಗ್ ಸೌಂಡ್ ಬರುತ್ತೆ, ಜುಯ್ ಅಂತ ನೀರು ಹೋಗುವಾಗ.
ಹೌದು.
ಯಾವುದೇ ಒಂದು ಹಾಗೆ ಈಗ ಸರಾಗವಾಗಿ ಹಿಂದೆ ಮುಂದೆ ಚೆನ್ನಾಗಿ ಹೋಗ್ತಿದೆ ಅಂದರೆ ಸೌಂಡ್ ಬರಲ್ಲ. ಈಗ ಅದೇ ಥರ ಶ್ವಾಸ ನಾಳವೂ ಕೂಡ ಒಂದು ನಾಳ. ಸೊ ನಮ್ಮದು ಏನು ಆಕ್ಸಿಜನ್ ಇದೆ ಅಥವಾ ಗಾಳಿ ಇದೆ, ಶ್ವಾಸ ಒಳಗಡೆ ತಗೊಳ್ಳುವಾಗ ಸರಾಗವಾಗಿ ಹೋಯ್ತು ಅಂತ ಹೇಳಿದ್ರೆ ಏನೂ ಸೌಂಡ್ ಬರೋದಿಲ್ಲ. ಅಲ್ಲಿ ಏನೋ ಒಂದು ಬ್ಲಾಕ್ ಆಗ್ತದೆ. ಬ್ಲಾಕ್ ಮೇನ್ಲಿ ಮೂಗಿನಿಂದ ಗಂಟಲುವರೆಗೆ ಮಾತ್ರ. ಇದ್ರ ಸುತ್ತಮುತ್ತನೂ ಈ ಮಾಂಸಖಂಡಗಳಿರೋದು. ಅದ್ರ ಕೆಳಗಡೆ ಶ್ವಾಸನಾಳ ಅಂತ ಹೇಳೋದು ಚಿಕ್ಕದೊಂದು ಕಾರ್ಟಿಲೇಜ್ ರಿಂಗ್ ಅಂತ ಹೇಳ್ತೀವಿ. ಅದರಿಂದ ಅದು ಪ್ರೊಟೆಕ್ಟೆಡ್ ಇದೆ, ಅಂದರೆ ಅದಕ್ಕೆ ಅಕ್ಕಪಕ್ಕ ಚಂದ ಗೋಡೆಗಳೆಲ್ಲ ಚೆನ್ನಾಗಿದ್ದಾವೆ. ಬಟ್ ಮೂಗಿನಿಂದ ಗಂಟಲುವರೆಗೆ ಗೋಡೆ ಅಂತ ಏನಿಲ್ಲ, ಇರುವುದೆಲ್ಲ ಮಾಂಸಖಂಡಗಳೇ. ಅಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ, ಫಾರ್ ಎಕ್ಸಾಂಪಲ್ ಮೂಗಿನಲ್ಲಿ ಕೆಲವರಿಗೆ ಗುಳ್ಳೆ ಬರೋದು ಅಂತ ಹೇಳ್ತೀವಿ, ಪಾಲಿಪ್ ಅಂತ ಹೇಳ್ತೀವಿ. ಅದು ಇದ್ದಂತ ಹೇಳಿದ್ರೆ ಮೂಗು ಬಂದಾಗತ್ತೆ, ಹೋಗ್ಲಿಕ್ಕೆ ಕಷ್ಟ ಆಗ್ತದೆ, ಮತ್ತೆ ಗೊರಕೆ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ ಎರಡು ಮೂಗಿನ ಮಿಡ್ಲಲ್ಲಿ ಒಂದು ಬ್ರಿಡ್ಜ್ ಇರ್ತದೆ, ಸೆಪ್ಟಮ್ ಅಂತ ಹೇಳ್ತೀವಿ, ಅದು ಒಂದು ಕಡೆ ಹೊಲ್ಕೊಂಡಿದ್ರೆ ಈ ಥರ ಸೌಂಡ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಕೆಲವರಿಗೆ ಟಾನ್ಸಿಲ್ ತುಂಬ ದೊಡ್ಡದಿರ್ತದೆ, ಆವಾಗ ಅದು ಗಾಳಿ ಒಳಗಡೆ ಹೋಗ್ಲಿಕ್ಕೆ ಬಿಡುವುದಿಲ್ಲ, ರಾತ್ರಿ ಮಲ್ಕೊಳ್ತಾರೆ, ಅದು ಹಿಂದ್ಗಡೆ ಬೀಳುತ್ತದೆ, ಶ್ವಾಸನಾಳ ಬ್ಲಾಕ್ ಮಾಡ್ತದೆ, ಕಷ್ಟಪಟ್ಟುಕೊಂಡು ಗಾಳಿ ಹೋಗುವಾಗ ಸೌಂಡ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇನ್ನು ಕೆಲವ್ರಿಗೆ ನಾಲಿಗೆ ದೊಡ್ಡದಿರ್ತದೆ, ಅದು ಮಲ್ಕೊಳ್ಳುವಾಗ ಹಿಂದ್ಗಡೆ ಬಿದ್ದು ಬಿಡ್ತದೆ, ಆವಾಗ ರಸ್ತೆ ಬ್ಲಾಕ್ ಆಯಿತು, ಸೌಂಡ್ ಬಂತು. ಸೊ ಅದೇ ಥರ ಇನ್ನು ಕೆಲವರು ತುಂಬ ದಪ್ಪ ಇರ್ತಾರೆ. ದಪ್ಪ ಇದ್ದಾಗ ಏನಾಗುತ್ತದೆ, ನಿಮಗೆ ಈ ಮುಖದ ಮುಖಕ್ಕೂ ಈ ಕುತ್ತಿಗೆಗೂ ಗ್ಯಾಪೇ ಇರೋದಿಲ್ಲ, ಅಷ್ಟು ದಪ್ಪ ಆಗಿಬಿಡ್ತಾರೆ ಕೆಲವರು.
ಹಾಂ
ದಪ್ಪ ಇರ್ತಾರೆ, ಕುತ್ತಿಗೆ ಸುತ್ತಲೂ ದಪ್ಪದಾದಂಥ ಚರ್ಮ ಇರ್ತದೆ.
ಹ್ಞೂ ಹೌದು
ಕೆಲವರಿಗೆ ನೋಡಿರ್ಬೋದು ನೀವು, ಫ್ಯಾಟ್ ಕೊಬ್ಬಿನ ಅಂಶ ಅಂತ ಹೇಳೋದು ಕುತ್ತಿಗೆ ಸುತ್ತ ತುಂಬಿಕೊಂಡಿರ್ತದೆ. ಅಂಥವ್ರು ಕೂಡ ರಾತ್ರಿ ಮಲಗುವಾಗ ಗೊರಕೆ ಹೊಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹೆಚ್ಚಿನಾಗಿ ತುಂಬ ದಪ್ಪ ಯಾರಿರ್ತದೆ ಅಂಥವ್ರು ಗೊರಕೆ ಹೊಡುವಂಥದ್ದು. ಅವ್ರಿಗೆ ಫಸ್ಟಿಗೆ ಅದು ಪ್ರಾಬ್ಲಮ್ ಅಂತ ಅನಿಸೋದಿಲ್ಲ, ಬಟ್ ಕ್ರಮೇಣ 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 ಗೊರಕೆ ಹೊಡೆದು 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 ರಾತ್ರಿ ಶ್ವಾಸ ತಗೊಳ್ಳಿಕ್ಕಾಗೋದಿಲ್ಲ, ಬಂದಾಗಿ ಬಿಡುತ್ತೆ. ಸೊ ತುಂಬ ಟೈಮ್ ಇದೇ ಥರ ಶ್ವಾಸ ಬಂದಾಗ್ತಾ ಬಂದಾಗ್ತಾ ಇದ್ದರೆ ಶರೀರದಲ್ಲಿ ಆಕ್ಸಿಜನ್ ಕಡಿಮೆ ಆಗ್ತದೆ, ಶರೀರದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆಗುತ್ತೆ. ಮತ್ತು ಇದೇ ಥರ ಗೊರಕೆಯಿಂದಾಗಿಯೇ ಕೆಲವರಿಗೆ ಬಿ ಪಿ ಶುಗರು ಬರ್ತದೆ. ಅಥವಾ ನಿಮಗೆ ಬಿ ಪಿ ಶುಗರ್ ಬರ್ತಾ ಇದ್ದು ನೀವು ಎಲ್ಲ ಟ್ಯಾಬ್ಲೆಟ್ ತಗೊಂಡಿರ್ತೀರ, ಆದರೂ ಕಂಟ್ರೋಲ್ ಆಗ್ತಿಲ್ಲ ಅಂತೇಳಿದ್ರೆ ಗೊರಕೆ ಹೊಡಿತಾರೆ ಎಲ್ಲೋ ನೋಡಬೇಕು. ಆವಾಗ ಅದನ್ನು ನೀವು ಟ್ರೀಟ್ಮೆಂಟ್ ಮಾಡಿದರೆ ಬಿ ಪಿ ಶುಗರು ಕಂಟ್ರೋಲ್ ಆಗುತ್ತೆ.
ಹೌದು.
ಸೊ ಫಸ್ಟ್ ನಾವು ಯಾವುದರಿಂದ ನೀವು ಗೊರಿತೀರಾ ಅಂತ ಗೊತ್ತಾಗ, ಕೆಲವರಿಗೆ ಥೈರಾಯ್ಡ್ ಪ್ರಾಬ್ಲಮ್ ಇರ್ತದೆ, ಥೈರಾಯ್ಡ್ ಕಡಿಮೆ ಆಯಿತು ಅಂತೇಳಿದರೆ ದೇಹ ಜಾಸ್ತಿ ದಪ್ಪ ಆಗ್ತಾ ಹೋಗುತ್ತೆ, ಆವಾಗ ಗೊರಕೆ ಹೊಡಿಲಿಕ್ಕೆ ಸ್ಟಾರ್ಟ್. ಆವಾಗ ನಾನು ದೇಹ ತೂಕ ಕಡಿಮೆ ಮಾಡಿ ಅಂದರೆ ಆಗೋದಿಲ್ಲ, ಫಸ್ಟ್ ಥೈರಾಯ್ಡನ್ನು ನಾನು ಟ್ರೀಟ್ಮೆಂಟ್ ಮಾಡಬೇಕು, ಮತ್ತೆ ರೆಗ್ಯುಲರ್ ಆಗಿ ವ್ಯಾಯಾಮ ಮಾಡಿ ತೂಕ ಕಡಿಮೆ ಮಾಡಿ ಮತ್ತೆ ಗೊರಕೆ ಸರಿಯಾಗತ್ತೆ ಅಂತ ಹೇಳ್ತೀವಿ. ಸೊ ಗೊರಕೆಯಿಂದನೇ ಶುಗರ್ ಬರ್ಬೋದು, ಅಥವಾ ಶುಗರ್ ಬಂದವರಲ್ಲಿ ಗೊರಕೆ ಇದ್ದರೆ ಶುಗರ್ ಕಂಟ್ರೋಲ್ ಆಗದೆ ಇರ್ಬೋದು, ಗೊರಕೆಯಿಂದನೇ ನಿಮಗೆ ಬಿ ಪಿನೂ ಕಂಟ್ರೋಲ್ ಆಗೋದಿಲ್ಲ ಕೆಲವು ಟೈಮು, ಗೊರಕೆಯಿಂದ ಹಾರ್ಟಿದ ಪ್ರಾಬ್ಲಮ್ಮು ಬರ್ತದೆ, ಕೆಲವರಿಗೆ ಹಾರ್ಟ್ ಅಟ್ಯಾಕು ಕೂಡ ಆಗೋದಿದೆ ಗೊರಕೆಯಿಂದಾಗಿ. ಇನ್ನು ಕುತ್ತಿಗೆಯಲ್ಲಿ ಗೊರಕೆ ಅಂತ ಹೇಳಿದ್ರೆ ತುಂಬ ದೊಡ್ಡ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಪಕ್ಕ ಕೆಲವರಿಗೆ ಗೊರಕೆ ಹೊಡಿದ್ರೆ ಅಂತ ಹೇಳಿದ್ರೆ ನೀವು ದೊಡ್ಡ ಹಾಲಲ್ಲಿದ್ದರೆ ಇನ್ನೊಂದು ತುದಿಯಲ್ಲಿರುವವರು ಕೂಡ ಸೌಂಡ್ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅಂಥವ್ರು ವೈಬ್ರೇಷನ್ ಜಾಸ್ತಿ ಇರ್ತದೆ. ಆ ವೈಬ್ರೇಷನಿಂದಾಗಿ ಕುತ್ತಿಗೆಯಿಂದ ಒಂದಿಷ್ಟು ರಕ್ತನಾಳಗಳು ಬ್ರೈನಿಗೆ ಹೋಗ್ತವೆ, ಅದೆಲ್ಲ ಕ್ಲಾಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಹೆಪ್ಪುಗಟ್ತದೆ ರಕ್ತನಾಳ. ರಕ್ತನಾಳದಲ್ಲಿ ರಕ್ತ ಹೆಪ್ಪುಕಟ್ಟಂಥ ಸಂದರ್ಭದಲ್ಲಿ ಅದರದ್ದು ಚಿಕ್ಕ ಚಿಕ್ಕ ಪೀಸ್ಗಳು ಬ್ರೈನಿಗೆ ಹೋದಾಗ ಅವರಿಗೆ ಪಾರ್ಶ್ವವಾಯು ಸ್ಟ್ರೋಕ್ ಆಗುವ ಸಂಭವಗಳಿರ್ತದೆ. ಇಲ್ಲ ಚಿಕ್ಕ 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 ಪೀಸ್ಗಳು ಹೋಗಿ ಬ್ರೈನಲ್ಲಿ ರಕ್ತನಾಳಗಳನ್ನು ಬಂದ್ ಮಾಡಿದರೆ ಅವರಿಗೆ ಮೆಮೊರಿ ಲಾಸ್ ಆಗುವ ಚಾನ್ಸಸ್ ಇರ್ತದೆ. ಇನ್ನು ರಾತ್ರಿಡೀ ಗೊರಕೆ ಹೊಡೆದು ನಿದ್ದೆ ಸರಿ ಇರುವುದಿಲ್ಲ, ಸಡನ್ ಏಳಬೇಕಾಗ್ತದೆ. ಗೊರಕೆ ಹೊಡೆದು ದಮ್ ಕಟ್ತದೆ ಕೆಲವರಿಗೆ, ಸುಮ್ಮನೆ ಗೊರಕೆ ಹೊಡೆಯೋದು ಬೇರೆ, ಗೊರಕೆ ಹೊಡೆದು ಹೊಡೆದು ದಮ್ಮು ಬಂದಾಗೋದು ಇರ್ತದೆ ಕೆಲವರಿಗೆ. ಅಂತವಾಗ ಪದೇ ಪದೇ ಎಚ್ಚರ ಆಗ್ತಾ ಇರ್ತದೆ, ಪದೇ ಪದೇ ಎಚ್ಚರಾಗಿ ರಾತ್ರಿ ನಿದ್ದೆ ಇರೋದಿಲ್ಲ, ಬೆಳಗಿನ ಸಂಜೆವರೆಗೆ ನಿದ್ದೆ ತೂಗ್ತಾ ಇರ್ತದೆ. ಸೊ ಇಂಥವರು ಕೆಲವರು ರೋಡಲ್ಲಿ ವೆಹಿಕಲ್ ಡ್ರೈವ್ ಮಾಡ್ತಾ ಹೋದರೆ ಆಕ್ಸಿಡೆಂಟ್ ಆಗುವ ಸಂಭವಗಳು ಜಾಸ್ತಿ ಇರ್ತವೆ. ಸೊ ಹಾಗಾಗಿ ತುಂಬ ಗೊರಕೆ ಇದ್ದರೆ ಅದು ಒಂದು ಕಾಯಿಲೆ, ಅದು ಯಾಕೆ ಹೊಡಿತಿದ್ದೀರಾ ಅಂತ ಗೊರಕೆ ಬರ್ತಾ ಇದೆ ಅಂತ ಹೇಳಿ ಫಸ್ಟು ಟೆಸ್ಟ್ ಮಾಡಿಕೊಂಡು ಅದನ್ನು ಟ್ರೀಟ್ಮೆಂಟ್. ಈಗ ಮೂಗಿನ ಒಂದು ಬ್ರಿಡ್ಜು ಒಂದು ಕಡೆ ಹೊಲ್ಕೊಂಡಿದ್ರೆ ಅದಕ್ಕೆ ಆಪ್ರೇಷನ್ ಮಾಡಬೇಕು, ದೊಡ್ಡ ಟಾನ್ಸಿಲ್ ಇತ್ತಂದರೆ ಟಾನ್ಸಿಲನ್ನು ತೆಗಿಬೇಕಾಗ್ತದೆ. ಹೀಗೆ ಒಂದೊಂದಕ್ಕೂ ಯಾಕೆ ಅಂತ ನೋಡಿ ಅದಕ್ಕೆ ಸರಿಯಾಗಿ ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ. ಸೊ
ಈಗ ಈ ಗೊರಕೆ ಅನ್ನೋದು ನಾವು ನಿದ್ದೆ ಮಾಡಿದಾಗ ಮಾತ್ರ ಬರುವಂಥದ್ದು ಹೇಗೆ?
ಹ್ಞೂ ಯೂಶ್ವಲಿ ಏನಾಗುತ್ತೆ, ನಾವು ನೀವು ಮಾತಾಡುವಾಗ ಅಂತಿದ್ರೆ ಸ್ವಲ್ಪ ಶ್ವಾಸ ಬಂದಾಗ್ತಿದ್ರೆ ನಾವು ಕಾನ್ಷಿಯಸ್ ಆಗಿ ಶ್ವಾಸ ಎಳಿಲಿಕ್ಕೆ ಟ್ರೈ ಮಾಡ್ತೀವಿ. ಗೊರಕೆ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಪ್ರಜ್ಞೆ ಇರೋದಿಲ್ಲ, ಮನ್ಕೊಂಡಿರ್ತೀವಿ ಒಳ್ಳೆ ರೀತಿಯಲ್ಲಿ.
ಹ್ಮ್
ಅಂಥ ಸಂದರ್ಭದಲ್ಲಿ ಈ ಸೀದಾ ಮನ್ಕೊಂಡಂಥ ಸೀದಾ ಅಂತ ಮುಖ ಮೇಲಾಗಿ ಮನ್ಕೊಂಡಂಥ ಸಂದರ್ಭದಲ್ಲಿ ಈ ಶ್ವಾಸನಾಳಗಳನ್ನು ಇವರೆಲ್ಲ ಹೋಗಿ ಬಂದ್ ಮಾಡ್ತಾರೆ.
ಹ್ಮ್
ಬಂದಾದಾಗ ಗೊರಕೆ ಬರುವಂಥದ್ದು.
ಹ್ಮ್
ಸೊ ಟೆಸ್ಟ್ ಅಂತ ಹೇಳಿದರೆ ನಾವು ಇಂಥವ್ರಿಗೆ ಯಾಕೆ ಬಂತು ಅಂತ ಫಸ್ಟ್ ನೋಡ್ತೀವಿ. ಅದಕ್ಕೆ ಸರಿ ಫಸ್ಟ್ ಇ ಎನ್ ಟಿ ಅವರನ್ನು ಕರೆಸಿ ಒಂದು ರೌಂಡ್ ಮೂಗು ಗಂಟಲನ್ನೆಲ್ಲ ನೋಡ್ತೀವಿ, ಯಾಕೆ ಬಂತಂತ ನೋಡ್ತೀವಿ. ವೆಯ್ಟ್ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತಂದರೆ ಅದಕ್ಕೆ ಯಾಕೆ ಕೊಲೆಸ್ಟ್ರಾಲ್ ಟೆಸ್ಟ್ ಮಾಡ್ತೀವಿ, ಅದರ ಜೊತೆ ಥೈರಾಯ್ಡ್ ಟೆಸ್ಟ್ ಎಲ್ಲ ಆಗುತ್ತೆ. ಅದರ ಜೊತೆ ಜೊತೆ ಸ್ಲೀಪ್ ಸ್ಟಡಿ ಅಂತ ಮಾಡ್ತೀವಿ. ನಮ್ಮ ಆಸ್ಪತ್ರೆಯಲ್ಲಿ ನಾವು ಒಂದು ರಾತ್ರಿ ಅಡ್ಮಿಟ್ ಮಾಡಲಿಕ್ಕೆ ಹೇಳ್ತೀವಿ. ಸೊ ಅಡ್ಮಿಟ್ ಆದಾಗ ಅದಕ್ಕೆ ಅದರದಾದ ಒಂದು ಚಿಕ್ಕ ಮಿಷಿನ್ಸ್ಗಳಿರ್ತವೆ, ಮಿಷಿನನ್ನು ಕನೆಕ್ಟ್ ಮಾಡ್ತೀವಿ. ಇಡೀ ರಾತ್ರಿ ಅವರು ಆಸ್ಪತ್ರೆಯಲ್ಲಿ ಮಲಗಬೇಕು. ಮಲಗಿದಾಗ ಆ ಮಿಷಿನು ಎಂಟೈರ್ ರಾತ್ರಿ ಇವರು ಎಷ್ಟೊತ್ತು ಮಲಗಿದ್ದಾರೆ, ಎಷ್ಟು ಸಲ ಗೊರಕೆ ಹೊಡೆದಿದ್ದಾರೆ, ಗೊರಕೆ ಜಾಸ್ತಿ ಸಿವಿಯರ್ ಉಂಟಾ ಕಡಿಮೆ ಸಿವಿಯರ್ ಇದೆಯಾ ಅದೆಲ್ಲ ಹೇಳ್ತದೆ. ಅದ್ರ ಜೊತೆಗೆ ಗೊರಕೆ ಹೊಡೆದಂಥ ಸಂದರ್ಭದಲ್ಲಿ ಎಷ್ಟು ಸಲ ಶ್ವಾಸ ಬಂದಾಗಿದೆ, ಆಕ್ಸಿಜನ್ ಗೊರಕೆ ಹೊಡೆದು ಹೊಡೆದು ಆಕ್ಸಿಜನ್ ಕಡಿಮೆ ಇದೆಯಾ ನಾರ್ಮಲ್, ಇವೆಲ್ಲ ಒಂದು ರೀಡಿಂಗ್ ಬರುತ್ತೆ ಮಿಷಿನಲ್ಲಿ. ಆ ರೀಡಿಂಗಿನ ಅನುಸಾರವಾಗಿ ಇವರಿಗೆ ಗೊರಕೆಯಿಂದ ತೊಂದರೆ ಉಂಟಾ ಇಲ್ವಾ ಅಂತ ಹೇಳಿ ಮತ್ತೆ ಅದಕ್ಕೆ ಸರಿಯಾದ ಟ್ರೀಟ್ಮೆಂಟನ್ನು ಮಾಡಬೇಕಾಗತ್ತೆ.
ಹ್ಮ್ ಈಗ ಶ್ವಾಸಕೋಶಕ್ಕೆ ಹಲವಾರು ಕಾಯಿಲೆಗಳುಂಟು. ಈ ಶ್ವಾಸಕೋಶವನ್ನು ಇವು ಪೂರ್ತಿಯಾಗಿ ಡ್ಯಾಮೇಜ್ ಮಾಡುವಂತಹ ಚಾನ್ಸ್ಗಳು ಉಂಟಾ?
ಎಲ್ಲ ಕಾಯಿಲೆಗಳನ್ನು ನಾವು ಇನಿಷಿಯಲಿ ಕಂಡುಹಿಡಿಯದೆ ಟ್ರೀಟ್ಮೆಂಟ್ ಕೊಡದೇ ಇದ್ದರೆ ಕ್ಲೈಮ್ಯಾಕ್ಸ್ ಡ್ಯಾಮೇಜೇ.
ಹಾಂ,
ಒನ್ಸ್ ಡ್ಯಾಮೇಜ್ ಆದರೆ ಮತ್ತೆ ಏನೂ ಟ್ರೀಟ್ಮೆಂಟ್ ಅಂತ ಇರುವುದಿಲ್ಲ.
ಅದು
ಯಾವುದೇ ಕಾಯಿಲೆಯನ್ನು ತಗೊಂಡ್ರು ಅಷ್ಟೇ. ಟಿ ಬಿ ಫಸ್ಟಿಗೆ ಗೊತ್ತಾಗಲಿಲ್ಲ, ತುಂಬ ಲೇಟಾಗಿ ನೀವು ಆಸ್ಪತ್ರೆಗೆ ಹೋದ್ರಿ ಅಂದರೆ ಅದಕ್ಕೆ ಅದರದ್ದೇ ಆದಂಥ ಒಂದಿಷ್ಟು ಡ್ಯಾಮೇಜ್ ಮಾಡೇ ಮಾಡ್ತದೆ. ಈಗ ನಿಮ್ಮ ಕೈಯಲ್ಲಿ ಒಂದು ಗಾಯ ಆಯಿತು, ಗಾಯ ವಾಸಿ ಆಗಲಿಲ್ಲ, ಲೇಟಾಗಿ ವಾಸಿ ಆಯಿತು, ಆವಾಗ ಏನು ಉಳಿತದೆ ಕೈಯಲ್ಲಿ? ಕಲೆ ಉಳಿತದೆ. ಕಲೆ ದೊಡ್ಡದಾಗಿರ್ತದೆ. ಆ ಕಲೆ ಬಂದಂಥ ಜಾಗ ಮುಟ್ಟಿದರೆ ನಿಮಗೆ ಸೆನ್ಸೇಷನ್ ಇರಲ್ಲ, ಏನೂ ಇರಲ್ಲ. ಅದೇ ಥರ ಶ್ವಾಸಕೋಶಕ್ಕೆ ಇನ್ಫೆಕ್ಷನ್ಸ್ ಇರ್ಬೋದು ಅಥವಾ ಬೇರೆ ಯಾವುದೇ ಕಾಯಿಲೆಗಳಿಂದ ಡ್ಯಾಮೇಜ್ ಆದಾಗ ಅದಕ್ಕೆ ಅದರದ್ದೇ ಆದಂಥ ಒಂದಿಷ್ಟು ಕಲೆ ಉಳ್ಕೊಂಡಿರ್ತದೆ, ಆ ರೀಜನ್ನು ಡ್ಯಾಮೇಜ್ ಆಗುತ್ತೆ. ಒನ್ಸ್ ನೀವು ಟ್ರೀಟ್ಮೆಂಟ್ ಮಾಡಲಿಲ್ಲ, ಲಾಂಗ್ ಟರ್ಮ್ ಡ್ಯಾಮೇಜ್ ಆಯಿತು ಅಂತ ಹೇಳಿದರೆ ಮತ್ತೆ ಅದು ರಿವರ್ಸಿಬಲ್ ಇರಲ್ಲ. ಮತ್ತು lung transplantation last option. Lung transplantation ಅಂದರೆ ಶ್ವಾಸಕೋಶ ತೆಗೆದು ಹೊಸ ಶ್ವಾಸಕೋಶವನ್ನು ಅಳವಡಿಸೋದು.
ಈಗ ಎಲ್ಲ ಟ್ರಾನ್ಸ್ಪ್ಲಾಂಟೇಷನ್ಗಳು ಬಂದಿದ್ದಾವೆ
ಅದೇ ಥರ ಲಂಗು ಟ್ರಾನ್ಸ್ಪ್ಲಾಂಟೇಷನ್ ಬಂದಿದೆ ಈಗ.
ಬಂದಿದೆ ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ಫುಲ್?
ಸಕ್ಸಸ್ಫುಲ್ ಕಾಯಿಲೆಯ ಮೇಲೆ ಹೋಗುತ್ತೆ. ನೀವು ಮತ್ತೆ ಕಾಯಿಲೆಯ ಯಾವ ಸ್ಟೇಜಲ್ಲಿ ಹೋಗಿ ಆಪರೇಷನ್ ಮಾಡ್ಕೊಳ್ತಿದ್ದೀರಿ, ನಿಮಗೆ ಖಾಲಿ ಶ್ವಾಸಕೋಶದ ಪ್ರಾಬ್ಲಮ್ ಉಂಟಾ ಇಲ್ಲ ಬೇರೆ ಪ್ರಾಬ್ಲಮ್ ಕೂಡ ಇದೆಯಾ, ಮತ್ತು ಏಜ್ ಎಷ್ಟು ನಿಮ್ಮದು, ಅದೆಲ್ಲ ನೋಡಿ ಮತ್ತೆ ನಾವು ಅಡ್ವೈಸ್ ಮಾಡ್ತೀವಿ ಬೇಕಾ ಬೇಡವಾ, ಮಾಡಿದರೆ ಎಂಥ ಚಾನ್ಸಸ್ ಇದೆ ಅಂತ. ಮತ್ತು ಅದು ಎಲ್ಲ ಸೆಂಟರಲ್ಲಿ ಕೂಡ ಆಗೋದಿಲ್ಲ. ಸೊ ನಮ್ಮಲ್ಲಿ ಬೆಂಗಳೂರಲ್ಲಿ ಆಗುತ್ತೆ, ಮತ್ತು ತುಂಬ ಕಾಸ್ಟ್ಲಿ ಕೂಡ ಇದೆ, ಮೂವತ್ತೈದರಿಂದ ನಲವತ್ತು ಲಕ್ಷ ಹತ್ತತ್ರ ಆಗುತ್ತೆ.
ಹ್ಞೂ
ಸೊ ಅಫೋರ್ಡೆಬಲ್ ಇದ್ದರೆ ಲಾಸ್ಟ್ ಆಪ್ಷನ್ ಲಂಗ್ ಟ್ರಾನ್ಸ್ಪ್ಲಾಂಟೇಷನ್.
ಈಗ ಒಂದು ಶ್ವಾಸಕೋಶ ಇದ್ದರೆ ಬದುಕ್ಬೋದಾ?
ಬದುಕಬಹುದು. ಈಗ ಕೆಲವರಿಗೆ ನಮ್ಮಲ್ಲಿ ಟಿ ಬಿ ಆಗುತ್ತೆ, ಟಿ ಬಿ ಆಗಿ ಒಂದು ಶ್ವಾಸಕೋಶ ಏನು ಕಾಣಿಸೋದೇ ಇಲ್ಲ ನಿಮಗೆ.
ಹ್ಞೂ ಹ್ಞೂ.
ಇನ್ನೊಂದು ಶ್ವಾಸಕೋಶ ಅದು ಕೆಲಸ ಜಾಸ್ತಿ ಮಾಡಿ ಮಾಡಿ ಅದು ಸ್ವಲ್ಪ ದೊಡ್ಡದಾಗಿ ಕೆಲಸ ಮಾಡ್ತದೆ. ಈಗ ಹೇಗೆ ನೀವು ಯಾವುದಾದ್ರೂ ಈಗ ನಾರ್ಮಲ್ ಕೈ ಇರ್ತದೆ, ಮತ್ತು ಜಿಮ್ಮಿಗೆ ಹೋಗೋರ ಕೈ ನೋಡಿ ದಪ್ಪ ಆಗಿರ್ತದೆ, ಯಾಕೆ ಅವರು ಜಾಸ್ತಿ ಕೆಲಸ ಮಾಡಿರ್ತಾರೆ, ಬೈಸೆಪ್ಸ್ ಎಲ್ಲ ಸ್ವಲ್ಪ ದೊಡ್ಡದು ಬಂದು. ಅದೇ ಥರ ಶ್ವಾಸಕೋಶ ಕೂಡ ಕೆಲಸ ಜಾಸ್ತಿ ಮಾಡಿದಾಗ ಸ್ವಲ್ಪ ದೊಡ್ಡದಾಗಿ ಕೆಲಸ ಮಾಡ್ತದೆ, ಬಟ್ ತುಂಬ ಎಫೆಕ್ಟಿವ್ ಆಗಿ ಇರುವುದಿಲ್ಲ. ಅದೇ ಥರ ಕೆಲವರಿಗೆ ಒಂದು ಶ್ವಾಸಕೋಶದಲ್ಲಿ ಕ್ಯಾನ್ಸರ್ ಎಲ್ಲ ಇದ್ದಾಗ ಒಂದು ಶ್ವಾಸಕೋಶನ ಆಪರೇಷನ್ ಕೂಡ ಮಾಡಿ ತೆಗಿತೀವಿ, ನ್ಯೂಮನೆಕ್ಟಮಿ ಅಂತ ಹೇಳ್ತೀವಿ. ಆವಾಗ ಕೂಡ ಇನ್ನೊಂದು ಶ್ವಾಸಕೋಶ ಕೆಲಸ ಮಾಡ್ತದೆ, ಸ್ವಲ್ಪ ಜಾಗ್ರತೆ ಮಾಡಬೇಕಷ್ಟೇ, ಬಟ್ ಮಾಡ್ತದೆ.
ಒಳ್ಳೆಯದು ಡಾಕ್ಟರ್ ಶ್ರೀಶಂಕರ್ ಬಾಯಿರಿ ಅವರೇ, ಮುಖ್ಯವಾಗಿ ಈ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಕೆಲವು ಕಾಯಿಲೆಗಳ ಒಂದು ಬಗ್ಗೆ ವಿವರಣೆಯನ್ನು ನೀಡಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು.